ಮಮ್ಮಿ ತಲೆ ಕೆರ್ಕೊ ಹಂಗೆ ವಿಡಿಯೋ ಮಾಡ್ತೀನಿ. ಆ್ಯಂಡ್ ಇನ್ನೊಂದೇನಂತಂದರೆ ಬಳೆ, ಬ್ಲ್ಯಾಕ್ ಬಳೆ ಹಾಕಿರೋದ್ರಿಂದ ಎಲ್ಲ ಇವಾಗ ಹೊಸ್ದಾಗಿ ಮದುವೆ ಆಗಿದೆ ಅಂತ ಅಂತ ಕೇಳ್ತಾರೆ. ಇವಾಗ ಹೊಸ್ದಾಗಿ ಮದುವೆ ಆಗಿದೆಯಪ್ಪ, ಎಷ್ಟು ವರ್ಷ ಆಯಿತು, ಎಷ್ಟು ತಿಂಗಳು ಅಂತ ಅಂದ್ಕೊಂಡು ಕೇಳ್ತಾರೆ.
ನನ್ನ ಮಗಳಿಗೆ ಹಿಂಗೆ
ಇನ್ನು ಯಾರೂ ಜನ ಬಂದಿಲ್ಲ.
ಬರ್ತಾರೆ ಸುಂದರ.
ಅಕ್ಷತೆ ಕಾಳು ಹಾಕ್ಬೇಕಾದ್ರೆ ಕೂದಲುನೇ ಪುರ್ರ್ ಅಂದ್ಬಿಟ್ಟಿತ್ತು, ಅಂದರೆ ಕೂದಲು ಹತ್ಕೊಬಿಟ್ಟಿತ್ತು. ಎಷ್ಟು ನಾನು ನಮ್ಮ ಅಪ್ಪನ ನೆನೆಸ್ಬಿಟ್ಟಿದ್ಕೆ ನಮ್ಮಮ್ಮ ಹೇಳ್ತವ್ರೆ. ಹೌದು, ನಮಗೂ ಒಂಥರ ಸಿಕ್ಕಾಪಟ್ಟೆ ಬೇಜಾರಾಗುತ್ತೆ ಈ ವಿಷಯದಲ್ಲಿ ನೆನೆಸ್ಕೊಂಡಾಗ. ಹಾಯ್ ಹೆಲೋ ಎಲ್ರಿಗೂ, good morning, welcome back to my new vlog. ನಾನಿವತ್ತು ನಮ್ಮ ಅಮ್ಮ ಮನೆಯಿಂದ ಇಂಟ್ರೊಡಕ್ಷನ್ ಕೊಡ್ತಾಯಿದ್ದೀನಿ. ಅಂದರೆ ನೆನ್ನೆ ನೈಟು ನಾನು ಹಂಪಾಪುರದಲ್ಲಿದ್ದೆ. ಸೊ ಇವಾಗ ಬೆಳಗ್ಗೆ ಬಂದಿದ್ದು ಅಮ್ಮ ಮನೆಗೆ. ಸಂಜು ಹಂಗೆ ಮೈಸೂರು ಡ್ಯೂಟಿಗೆ ಹೊರಟರು, ಸ ನೈಟ್ ಬರ್ತಾರೆ. ಸೊ ಹಾಗಾಗಿ ನನ್ನನ್ನು ಹಂಗೆ ಬಿಟ್ಬಿಟ್ಟು ಹೋದರು. ಹಂಗಾಗಿ ನಾನು ಇಲ್ಲಿದ್ದೀನಿ, ಇಲ್ಲೇ ಹಬ್ಬ ಮಾಡ್ತಾರಲ್ಲ ಅಂತ. ನಮ್ಮಮ್ಮ ಓಡಾಡ್ತಾನೇ ಇರ್ತದೆ, ವಿಡಿಯೋ ಮಾಡೋದಕ್ಕೆ ಬಿಡಲ್ಲ. ಆ್ಯಂಡ್ ಇವತ್ತಿನ ವ್ಲಾಗ್ ಏನಂತಂದರೆ, ನಾನು ಹೋದ ವ್ಲಾಗಲ್ಲಿ ಹೇಳಿದ್ದೆ ನಿಮಗೆ, ಗೌರಿ ಹಬ್ಬ ಆಗಿ ತ್ರೀ ಡೇಸ್ಗೆ ನಾವು ಹೆಣ್ದೇವ್ರ ಹಬ್ಬ ಮಾಡ್ತೀವಿ ಅಂತ. ಸೊ ಅದೇ ಇವತ್ತಿನ ವ್ಲಾಗು. ಆ್ಯಂಡ್ ಇನ್ನೊಂದೇನು ಅಂತಂದರೆ, ಆ ಹಬ್ಬ ಮಾಡೋದಕ್ಕೆ ಉಲ್ಲಾರಕ್ಕೆ ಅಂತ ಹೋಗ್ತಾರೆ ನಮ್ಮ ಕಡೆ, ನಮ್ಮ ಕಡೆ ಮಾಡೋ ಅಂಥದ್ದು ಅದು. ಸೊ ಸಂಜು ಉಲ್ಲಾರಕ್ಕೆ ಹೋಗಿದ್ದಾನೆ, ಅದನ್ನು ನಾನು ಕ್ಲಿಪ್ಪಿಂಗ್ಸ್ನ ತೊಗೊಂಡಿದ್ದೀನಿ, ಅದನ್ನು ಆ್ಯಡ್ ಮಾಡ್ತೀನಿ. ನಮ್ಮಣ್ಣನೂ ಕೂಡ ಹೋಗಿದ್ದಾನೆ, ಅದನ್ನು ನಾನು ಆ ವೀಡಿಯೋಸ್ ಏನು ಮಾಡ್ಕೊಳ್ಳಲ್ಲ, ಅಂದರೆ ಸ್ವಲ್ಪ ಅವ್ನ ವೀಡಿಯೋಸ್ಗೆ ಶೈ ಆಗ್ತಾನಲ್ವ, ಸೊ ಹಾಗಾಗಿ ಇವಾಗ ನಾನು ಆ ವಿಡಿಯೋನ ಆ್ಯಡ್ ಮಾಡ್ತೀನಿ, ನೋಡ್ಕೊ ಬಂದುಬಿಡಿ, ಆಮೇಲೆ ನಾನು ಸಿಗ್ತೀನಿ. ಆ್ಯಕ್ಚುಲಿ ಇದನ್ನು ನಾನು ಮಾಡಬೇಕಿತ್ತು, ಬೆಳಗ್ಗೆ ಬೇಗ ಎದ್ದು ಸ್ನಾನ ಮಾಡಿ ಮಾಡಬೇಕಿತ್ತು. ಬಟ್ ನನಗೆ ಫೀವರ್ ಇದ್ದಿದ್ದರಿಂದ ಸೊ ನಾನು ಮಾಡಿಲ್ಲ. ಅಂದರೆ ಹುಷಾರು ಮತ್ತೆ ಹುಷಾರು ತಪ್ತೀನಿ ಅನ್ನೋ ರೀಸನಿಂದ ನೆಕ್ಸ್ಟ್ ಇಯರ್ ಮಾಡೋಣ ಅಂತ ಅಂದ್ಕೊಂಡು ಸೊ ಹಾಗಾಗಿ ಅವ್ರು ಮಾಡ್ತಾಯಿದ್ದಾರೆ. ಈಗ ಇವಾಗ ಸಂಜು ರೆಡಿ ಆಗಿದ್ದಾನೆ. ನಮ್ಮ ಕಡೆ ಉಲ್ಲಾರ ಹೋಗೋದು ಅಂದರೆ ಹೇಗೆ ಅಂದರೆ, ಅಕ್ಕಪಕ್ಕದ ಮನೆಗಳಿಗೆ ನಾವು ಹೋಗಿ ಅಕ್ಕಿ ಇಸ್ಕೊಬಂದು ಅಡುಗೆ ಮಾಡಿ ನಾವು ಹೆಣ್ಣು ದೇವ್ರಿಗೆ ಎಡೆ ಇಕ್ಕಬೇಕು. ಸೊ ಅದೇ ನಮ್ಮ ಕಡೆ ಸಂಪ್ರದಾಯ. ಸೊ ಹಾಗಾಗಿ ಅದನ್ನು ಮಾಡ್ತಾಯಿದ್ದೀವಿ ಇವಾಗ ನಾವು. ಫಸ್ಟ್ ಪೂಜೆ ಯಾರು ಉಲ್ಲಾರಕ್ಕೆ ಹೋಗ್ತಾ ಇದ್ದಾರೋ ಅವ್ರ ಮನೆಯಿಂದನೇ ಮೊದಲನೇ ಪೂಜೆ ಆಗಬೇಕು. ಸೊ ಹಾಗಾಗಿ ಕಾಲು ತೊಳೆದು ವಿಭೂತಿ ಇಟ್ಟು ಅರಿಶಿನ ಕುಂಕುಮ ಇಕ್ತಾ ಇದ್ದಾರೆ. ಸೊ ಅರಿಶಿನ ಕುಂಕುಮ ಎಲ್ಲ ಇಟ್ಟು ಬೆತ್ತಕ್ಕೆ ಹೂವು ಮುಡಿಸ್ಬೇಕು. ಅವರು ಬೆತ್ತ ಜಾಗಟೆ ಎಲ್ಲ ತೊಗೊಂಡಿರ್ತಾರೆ, ಜೋಳಿಗೆ ಎಲ್ಲ ತೊಗೊಂಡೋಗಿರ್ತಾರೆ. ಸೊ ಅದಕ್ಕೆಲ್ಲ ಪೂಜೆ ಮಾಡಬೇಕು. ಇವಾಗ ಕೈಲಿ ಹಿಡಿದಿರೋದು ಬಂದು ಜಾಗಟೆ ಮತ್ತು ಬೆತ್ತ ಜೋಳಿಗೆ. ಸೊ ಇದನ್ನು ಕಪ್ಡಿ ವ್ಲಾಗ್ನ ನೋಡಿರೋರಿಗೆ ಗೊತ್ತಾಗುತ್ತೆ, ಅಂದರೆ ಅಬ್ಸರ್ವ್ ಮಾಡಿರೋರಿಗೆ ಏನು ಅಂತ. ಸೊ ಅಲ್ಲೂ ಕೂಡ ಸೇಮ್ ಇದೇ ಥರ ನಾವು ಸ್ವಲ್ಪ ಪೂಜೆ ಮಾಡಿದ್ದು. ಆ್ಯಂಡ್ ಗೊತ್ತಾಗುತ್ತೆ ಅದನ್ನು ನೋಡಿದವ್ರಿಗೆ. ಆ್ಯಂಡ್ ಇನ್ನೊಂದೇನು ಅಂತಂದರೆ, ಈ ಹಬ್ಬ ಬಂದಾಗ ನನಗೆ ಸಂಜುಗೆ ನಾವು ಲವ್ ಮಾಡಬೇಕಾದ್ರೆ ಕೆಲವೊಂದೊಂದು ಮೆಮೊರೀಸು ತುಂಬ ರೀಕಾಲ್ ಆಗುತ್ತೆ ಇಬ್ರಿಗೂ ಕೂಡ.
ನಾವು ಲವ್ ಮಾಡಬೇಕಾದ್ರೆ ಸಂಜು ಒಂದು ಸಲ ಹಿಂಗೆ ಗೌರಿ ಹಬ್ಬಕ್ಕೆ ನಾನು ಯಾವಾಗಲೂ ಹೋಗ್ತಾಯಿದ್ದೆ ನಮ್ಮ ಮಮ್ಮಿ ತಮ್ಮವ್ರ ಮನೆಗೆ. ಅಂದರೆ ಎಲ್ಲ ಹಬ್ಬಕ್ಕೂ ಹೋಗ್ತಿದ್ದೆ ಆಲ್ಮೋಸ್ಟು. ಸೊ ಹಾಗೇ ಸಂಜುನೂ ಕೂಡ ಒಂದು ಸಲ ಇದೇ ಥರ ಬಂದಿದ್ದರು. ಅವ್ರ ಮನೇಲಿ ಪೂಜೆ ಮುಗಿಸ್ಕೊಂಡು ನಮ್ಮ ಮನೆಗೆ ಬಂದಿದ್ದರು. ಅವಾಗ ಯಾರೂ ಸ್ನಾನ ಮಾಡಿರಲಿಲ್ಲ, ನಾನು ಒಬ್ಬಳೇ ಸ್ನಾನ ಮಾಡಿದ್ದು. ಅದಕ್ಕೆ ನಮ್ಮ ಅತ್ತೆ ನೀನೇ ಹಾಕು ಅಂತಂತ ಹೇಳಿದ್ರು. ಆವಾಗ ನಾನೇ ಜೋಳಿಗೆಗೆ ಅಕ್ಕಿ ಹಾಕಿದ್ದು. ಆವಾಗ ನಮ್ಮ ಅತ್ತೆ ಕಾಲಿಗೆ ಬೀಳು ಅಂತ ಹೇಳಿದ್ರು. ನಾನು ಸರಿ ಅಂತ ಅಂದ್ಬಿಟ್ಟು ಕಾಲಿಗೆ ಬಿದ್ದೆ. ಆವಾಗ ಸಂಜು ಅಂದರೆ ಇದು ಭೀಮ್ನ ಮಸಾಲೆ ಹೇಳ್ತಾ ಇದ್ದ, ಏ ನೀನು ಆವಾಗಲೇ ಕಾಲಿಗೆ ಬಿದ್ದಿದ್ಯಾ, ಇನ್ನು ಇವಾಗ ಕಾಲಿಗೆ ಬೀಳೋದೇನು, ಬೀಳು ಬೀಳು ಅಂದ್ಕೊಂಡು ರೇಗಿಸ್ತಾ ಇದ್ದ ನನಗೆ. ಅದಕ್ಕೆ ಹಬ್ಬಗಳೊಂಥರ ಚಂದ. ಸಂಜು ಇವಾಗ ಏನು ಮಾಡ್ತಾ ಇದ್ದಾನೆ ಅದೇ ಥರ ಎಲ್ಲರ ಮನೆಗೆ ಹೋಗಿ ಮಾಡಬೇಕು. ಮಾಡಿ ಅವರು ಅಕ್ಕಿ ಹಾಕ್ತಾರೆ. ಆವಾಗ ಅದನ್ನು ತಗೊಬಂದು ಅದನ್ನು ಕಜ್ಜಾಯ ಕುಣಿ ಹಾಕಬೇಕು ನಾವು. ಆಮೇಲೆ ಅಡುಗೆ ಮಾಡಬೇಕು. ನಂತರ ಎಡೆ ಇಕ್ಕಿ ಪೂಜೆ ಮಾಡೋ ಅಂಥದ್ದು. ಇದನ್ನು ಮಾಡಿದ್ರೇ ಮನೆಗೆ ಒಳ್ಳೆಯದು ಅಂತ ಹೇಳ್ತಾರೆ ದೊಡ್ಡವರು, ತಿಳಿದವರು.
ಸೊ ನೋಡ್ಕೊ ಬಂದ್ರಲ್ಲ, ಅದೇ ನಮ್ಮ ಕಡೆ ಆ ಥರನೇ ಪೂಜೆ ಮಾಡೋದು, ಅದು ನಮ್ಮ ಕಡೆ ಅದು ಸಂಪ್ರದಾಯ. ಸೊ ಅದನ್ನು ಇವರು ನಡ್ಸ್ಕೊಂಡು ಬಂದಿದ್ದಾರೆ, ಮುಂದೆನೂ ಕೂಡ ನಡ್ಸ್ಕೊಂಡು ಹೋಗಬೇಕು. ನಮ್ಮ ಕಡೆ ಗಂಡು ಮಕ್ಕಳು ಅದನ್ನು ಎಷ್ಟೇ ಅವ್ರು ಏನೇ ಇದ್ರೂ, ಎಷ್ಟೇ ಐಶ್ವರ್ಯ ಹಣ ಏನೇ ಇದ್ರೂ ಅದನ್ನು ಮಾಡಲೇಬೇಕು. ಆ್ಯಂಡ್ ಇನ್ನೊಂದು ಹಂಪಾಪುರದಲ್ಲೂ ಕೂಡ ಸೇಮ್ ಹಬ್ಬ ಮಾಡ್ತೀವಿ. ಅಂದರೆ ಅಲ್ಲಿಗೆ ನೈಟ್ ಪೂಜೆಗೆ ಹೋಗ್ತೀನಿ ನಾನು, ಇಲ್ಲಿ ಅಮ್ಮ ಮನೇಲಿದ್ದೀನಲ್ಲ. ಆ್ಯಂಡ್ ಇಲ್ಲಿ ನಾನು ಗಣೇಶ ಹೋದ ವ್ಲಾಗಲ್ಲಿ ತೋರಿಸಿದ್ನಲ್ಲ, ಅಲ್ಲಿ ಪೂಜೆ ಇಟ್ಕೊಂಡಿದ್ದೀವಿ ಇವತ್ತು. ಸೊ ಅಲ್ಲಿಗೂ ಕೂಡ ಹೋಗಬೇಕು. ಅಲ್ಲೆಲ್ಲ ಮುಗಿಸ್ಕೊಂಡು ಇವತ್ತು ನೈಟು ಅಲ್ಲಿಗೆ ಹೋಗಿ ಹಂಪಾಪುರದಲ್ಲಿ ಆಲ್ಟಾಗಿ ಮತ್ತೆ ಬೆಳಿಗ್ಗೆ ನಾವು ಮೈಸೂರಿಗೆ ಹೊರಡ್ತೀವಿ. ಆ್ಯಂಡ್ ಇನ್ನೊಂದು, ನಾನು ಇನ್ನೂ ಟಿಫನ್ ತಿಂದಿಲ್ಲ. ನಮ್ಮಮ್ಮ ಏನು ಟಿಫನ್ ಮಾಡೋರೋ ಏನೋ ಗೊತ್ತಿಲ್ಲ. ಇಲ್ಲ ಗಣಪತಿ ಕೂರಿಸಿದಾರಲ್ಲ, ಅಲ್ಲಿ ಅಲ್ಲಿ ಪುಳಿಯೋಗರೆ ಕೂಡ ಇಸ್ಕೊ ಬಂದಿದ್ದಾರೆ, ಅದನ್ನು ಕೂಡ ತಿನ್ನಬೇಕು ನಾನು ಇವಾಗ. ಇದು ಕೂಡ ಹೊಸ್ತೆ ಇವತ್ತಿನ ಔಟ್ಫಿಟ್ಟು ನಾನು ಹಾಕಿರೋದು. ಇದು ನಮ್ಮ ನಂದು ನಮ್ಮ ಅಕ್ಕಂದು ಸೇಮ್ ಸೇಮ್ ಐತೆ. ನಮ್ಮ ಅಕ್ಕ ಈ ಸಲ ಹಬ್ಬಕ್ಕೆ ಬಂದಿಲ್ಲ, ಬಟ್ ಅವಳು ಬಂದಾಗ ನಾನು ಬರ್ತೀನಿ. ಯಾವಾಗ ಬರ್ತಾಳೆ ಅಂತ ಗೊತ್ತಿಲ್ಲ. ಗೈಸ್ ಜಾಸ್ತಿ ಪಿಂಪಲ್ ಆಗೋಗೈತೆ ಗೈಸ್. ಮೆಡಿಸಿನ್ ತೊಗೊಂಡು ಅಂದರೆ ಹುಷಾರಿರಲಿಲ್ಲ ಅಂತ ನಾನು ಜಾಸ್ತಿ ಟ್ಯಾಬ್ಲೆಟ್ ತೊಗೋತಿದ್ನಲ್ಲ, ಕೆಲವ್ರಿಗೆ ಪಿಂಪಲ್ ಹೋಗುತ್ತೆ, ಬಟ್ ಅದೇನೋ ನನಗೆ ಗೊತ್ತಿಲ್ಲ, ತುಂಬಾ ಪಿಂಪಲ್ ಆಗೋಗೈತೆ ಇಲ್ಲೆಲ್ಲ ಇಲ್ಲೆಲ್ಲ. ಅದಕ್ಕೆ ಹಾಸ್ಪಿಟಲ್ಗೆ ತೋರಿಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಒಂದು ಸ್ವಲ್ಪ ದಿನ ನೋಡ್ತೀನಿ, ಅದು ಹೋಯಿತು ಅಂದರೆ, ಅಂದರೆ ನಾನು ಮೈಸೂರಲ್ಲಿ ಇನ್ನೂ ಹೋಗಿ ಆಲ್ಟ್ ಆಗಿಲ್ವಲ್ಲ, ಅಲ್ಲೊಂದು ವಾರ ಇದ್ದು ನೋಡ್ತೀನಿ. ಹೋಯಿತು ಅಂತಂದರೆ ಸುಮ್ಮನಾಗ್ತೀನಿ, ಇಲ್ಲ ಅಂತಂದರೆ ತೋರಿಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಯಾಕಂದರೆ ಜಾಸ್ತಿ ಆಗಿಬಿಟ್ಟೈತೆ, ಎಲ್ಲ ಊರಿಗೆ ಹೋಗಿದ್ದಾಗ ಅದನ್ನೇ ಕೇಳ್ತಾಯಿದ್ರು, ಅದಕ್ಕೆ ತೋರಿಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಆ್ಯಂಡ್ ಇವಾಗ ನಮ್ಮಮ್ಮವರು ಪೂಜೆ ಮಾಡೋದು ಸಂಜೆ, ಸೊ ಏನು ಮಾಡ್ತಾರೆ ಏನು ಅಂತೆಲ್ಲ ತೋರಿಸ್ತೀನಿ ಬನ್ನಿ. ಗೈಸ್ ನಮ್ಮ ಅಮ್ಮವರು ಪೂಜೆ ಮಾಡಿದ್ರಲ್ಲ, ಅದು ಇನ್ನೂ ಎತ್ತೇ ಇಲ್ಲ, ಇವತ್ತು ಪೂಜೆ ಮಾಡಬೇಕಂತೆ. ಇವತ್ತು ಪೂಜೆಗೆ ಇಡ್ತೀನಿ ಹಂಗಾದ್ರೆ ನಾನು. ಇದು ಬೆತ್ತ, ನಮ್ಮ ಅಣ್ಣ ಉಲ್ಲಾರಕ್ಕೆ ಹೋಗಿದ್ನಲ್ಲ ಅದಕ್ಕೆ ಇಲ್ಲೇ ಮಡಗೋರೆ. ಅದು ಜಾಗ್ಟೆ ಅದೂ ಕೂಡ ಇಲ್ಲೇ ಮಡಗೋರೆ.
ನೋಡಿ, ಪ್ರಸಾದ ಇಸ್ಕೊಬಂದಿದ್ದಾರೆ ದೇವಸ್ಥಾನದ್ದು, ಪುಳಿಯೋಗರೆ, ಅದನ್ನೇ ತಿನ್ಬೇಕು ಇವಾಗ ನಾನು.
ನಾವು ಗಣಪತಿಗೆ ಪೂಜೆ ಮಾಡಿಸ್ತೀವಿ ಅಂತ ಹೇಳಿ ಪೂಜೆ ಸಾಮಾನು ತರೋಣ ಅಂತ ಬಂದಿದ್ದೀವಿ. ಇವಾಗ ನಮ್ಮಮ್ಮ ಎಲೆ, ಅಡಿಕೆ, ಬಾಳೆಹಣ್ಣು ಎಲ್ಲ ತಗೊಂಡಿದ್ದಾರೆ ಪೂಜೆಗೆ. ಆ್ಯಂಡ್ ಹಂಗೆ ಸೊಪ್ಪು ಕೂಡ ತೊಗೊಂಡಿದ್ದೀವಿ. ಸೊಪ್ಪೇನಕ್ಕೆ ಅಂದರೆ ವಡೆ ಮಾಡೋದಕ್ಕೆ. ಆ್ಯಂಡ್ ಹಂಗೆ ನಮ್ಮಮ್ಮ ಗೊಜ್ಜು ಮಾಡೋದಕ್ಕೆ ಅವರೆಕಾಯಿ ತೊಗೋತೀನಿ ಅಂತಂದರು. ಸರಿ ಅಮ್ಮ ತಗೋ ಅಂತಂದರು. ಅವರೆಕಾಯಿ ಬಂದು ಕೆ ಜಿ ನೂರು ರೂಪಾಯಿ. ನಮ್ಮಮ್ಮ ಆದರೂ ಅದನ್ನು ತಗೊಂಡ್ರು. ಆ್ಯಂಡ್ ಹಂಗೆ ನಾವು ಹೋಗ್ತಾ ಈರುಳ್ಳಿ ಮತ್ತು ಬೆಳ್ಳುಳ್ಳಿ ತೊಗೊಳ್ಳೋಣ ಅಂತ ಬಂದ್ವಿ. ಈರುಳ್ಳಿ ಬೆಳ್ಳುಳ್ಳಿ ತೊಗೋತಿದ್ದಾರೆ ನಮ್ಮಮ್ಮ ಅವರು. ಜಾಸ್ತಿ ನಂತರ ಮೂರು ಕೆ ಜಿ ನಾಲ್ಕು ಕೆ ಜಿ ತಂದು ಮಡಿಕೊಳ್ಳಲ್ಲ ಈರುಳ್ಳಿನ, ಒಂದು ಒಂದು ಕೆ ಜಿ ತೊಗೋತಾರೆ. ಯಾಕಂದರೆ ಮನೆಯಿಂದ ಸ್ವಲ್ಪ ಅಪ್ಪತ್ತಿದ್ರೇ ಅಲ್ಲೇ ತರಕಾರಿ, ಹಂಗಾಗಿ ಏನಕ್ಕೆ ಸ್ಟೋರ್ ಮಾಡಬೇಕು ಅಂತ ಅವರು ತಗೊಳ್ಳೋದಿಲ್ಲ. ಒಂದು ಒಂದು ಕೆ ಜಿ ಅವ್ರಿಗೆ ಎಷ್ಟು ಬೇಕೋ ಅಷ್ಟೇ ತೊಗೋತಾರೆ. ಅದರಲ್ಲೂ ನಮ್ಮಮ್ಮ ನಮ್ಮ ಅಣ್ಣ ಇಬ್ಬರೇ ಇರೋದು, ಹಾಗಾಗಿ ಅವ್ರಿಗೆ ಎಷ್ಟು ಬೇಕೋ ಅಷ್ಟನ್ನು ತಗೋತಾರೆ. ಸೊ ಅಲ್ಲಿಂದ ನಾವು ಅದು ಎರಡನ್ನೂ ತೊಗೊಂಡು ಹೊರಟ್ವಿ. ನಮ್ಮ ಅಣ್ಣ ಕೂಡ ಜೊತೆಗೆ ಬಂದಿದ್ದಾನೆ. ನಾವು ನಮ್ಮ ಅಣ್ಣನ ಗಾಡಿ ಕರ್ಕೊ ಗಾಡೀಲಿ ಕರ್ಕೊಂಡು ಹೋಗ್ಬಿಟ್ಟು ಗಾಡಿನೇ ಹತ್ತುತ್ತಿಲ್ಲ, ಬರೀ ನಡ್ಕೊಂಡೇ ಹೋಗ್ತಾಯಿದ್ವು ನಾವು.
ಮಮ್ಮಿ ತಲೆ ಕೆರ್ಕೊ ಹಂಗೆ ವಿಡಿಯೋ ಮಾಡ್ತೀನಿ, ತಲೆ ಕೆರ್ಕೊ ವಿಡಿಯೋ ಮಾಡ್ತೀನಿ. ಸಾವಿತ್ರಕ್ಕ ಅಲ್ಲೇ ಹೋಯ್ತಿದ್ರಲ್ಲ, ನೋಡ್ಲಿಲ್ಲ ನೀನು?
ನಾವು ಅಲ್ಲಿಂದ ಗೊಜ್ಜು ಮಾಡೋದಕ್ಕೆ ಆಲೂಗಡ್ಡೆ ಬದನೆಕಾಯಿ ಏನೂ ತೊಗೊಂಡಿರ್ಲಿಲ್ಲ ಅಂತ ಈ ಅಂಗಡಿಗೆ ಬಂದು ತೊಗೋತಾ ಇದ್ದೀವಿ. ಇಲ್ಲಿ ಏನಂದರೆ ಇದು ಗೊತ್ತಿರೋರದೇ ಅಂಗಡಿ, ಆದರೆ ಆಂಟಿ ಇಲ್ಲ, ಅವ್ರ ಮಗ ಇದ್ದಾರೆ. ನಾನು ಅದನ್ನೇ ಕೇಳ್ತಾ ಇದ್ದೆ, ಮಮ್ಮಿ ಅವನು ಚಿಕ್ಕವನು, ಅವ್ನಿಗೆ ಗೊತ್ತಾಗುತ್ತಾ ವ್ಯಾಪಾರ ಮಾಡೋದಕ್ಕೆ, ಅಂದರೆ ಎಲ್ಲ ಎಷ್ಟೆಷ್ಟು ಅಂತ ಗೊತ್ತಾಗುತ್ತಾ ಅಂತ. ನಮ್ಮಮ್ಮ ಗೊತ್ತಾಗದೆ ಏನೋ ನೋಡಿರ್ತಾರಲ್ಲ ಅಂತ ಅಂತಿದ್ರು.
ಗೈಸ್, ಇವಾಗ ಜಸ್ಟು ತರಕಾರಿ ಎಲ್ಲ ತೊಗೊಂಡು ಮನೆಗೆ ಬಂದು ನಮ್ಮಮ್ಮ ಬಿಡ್ಸೋ ಜವಾಬ್ದಾರಿ ನಂದಂತೆ. ನಾನು ನಮ್ಮಮ್ಮ ಮನೆಗೆ ಬಂದರೆ ಏನೂ ಕೆಲಸ ಮಾಡೋದಿಲ್ಲ, ಬಿಡ್ಸೋದು ಮಾತ್ರ ತರಕಾರಿ ಎಲ್ಲ ನಾನು ಬಿಡಿಸ್ಕೊಡ್ಬೇಕಂತೆ. ನಮ್ಮಮ್ಮನೇ ಅಡುಗೆ ಎಲ್ಲ ಮಾಡ್ಕೋತಾರಂತೆ. ಅದಕ್ಕೆ ಇವಾಗ ತರಕಾರಿ ಎಲ್ಲ ಬಿಡಿಸ್ಕೊಡ್ಬೇಕು. ಆ್ಯಂಡ್ ಇನ್ನೊಂದೇನು ಅಂತಂದರೆ ಇವತ್ತು ಇಕ್ಕಡಳಿಗೆ ಹೋಗಬೇಕು ಅಂತ ಅಂದ್ಕೊಂಡಿದ್ದು. ಅದು ಬಂದು ಕೊಳ್ಳೇಗಾಲದ ಹತ್ರ ಇರೋದು. ನಾವೀಗ ಹೆಣ್ದೇವ್ರ ಹಬ್ಬ ಮಾಡ್ತಿದ್ದೀವಲ್ಲ, ಅದು ಬಂದು ಪಲಾರ್ತಾಯಿ ಅಮ್ಮನ ಹಬ್ಬ ಅಂತ. ಪಲಾರ್ತಾಯಿ ಇರೋದೇ ಇಕ್ಕಡಳ್ಳಿಲಿ. ಅಲ್ಲಿಗೆ ಹೋಗ್ಬೇಕಿತ್ತು ಇವತ್ತು ನಾವು, ನಾವೆಲ್ಲ ಪ್ಲ್ಯಾನ್ ಮಾಡಿದ್ದು ಹೋಗಬೇಕು ಅಂತ. ನಾವು ಕಾರ್ ಏನಾದರೂ ಮಾಡ್ಕೊಂಡು ಹೋಗ್ಬೇಕಾಗಿತ್ತು, ಆದರೆ ನಮ್ಮ ಮಾವನ ಮನೆಯವ್ರು ಯಾರೂ ಬರ್ತಾಯಿಲ್ಲ ಅಂತ ಅಂದ್ಬಿಟ್ಟು ಬಸ್ಸಲ್ಲಿ ಹೋಗೋಣ ಅಂತ ಪ್ಲ್ಯಾನ್ ಮಾಡ್ದೋ. ಬಸ್ಸಲ್ಲಿ ಹೋಗೋಣ ಅಂತ ಪ್ಲ್ಯಾನ್ ಮಾಡ್ದೋ, ನಮ್ಮ ಅಣ್ಣ ನೋಡಿದ್ರೆ ಬರಲ್ಲ ಬಸ್ಸಲ್ಲಿ ಅಂತ ಅಂತವನೆ. ಆ್ಯಂಡ್ ಇನ್ನೊಂದೇನು ಅಂತಂದರೆ ನಾವು ಬಸ್ಸಿಗೆ ಹೋಗಿ ಎಲ್ಲ ಕಡೆ ಇಳಿದು ಮತ್ತೆ ಹೋಗಿ ಮತ್ತೆ ನಾವೆಲ್ಲ ಮುಗಿಸ್ಕೊಂಡು ಬರೋಷ್ಟೊತ್ತಿಗೆ ಬಂದು ಕಜ್ಜಾಯ ಮಾಡಿ ಮತ್ತು ಎಲ್ಲ ಅಡುಗೆ ಮಾಡಿ ಎಡೆ ಇಕ್ಕೋದಕ್ಕಾಗೋದಿಲ್ಲ. ಸೊ ಹಾಗಾಗಿ ನಾವು ಅಲ್ಲಿಗೆ ಹೋಗಿಲ್ಲ. ಇಲ್ಲಾಂದರೆ ಅಲ್ಲಿಗೆ ಹೋಗಬೇಕಿತ್ತು. ನಾನು ಅಲ್ಲಿಗೆ ಹೋಗಬೇಕು ಅಂತ ಸೀರೆ ಎಲ್ಲ ಹೊಲ್ಸಿಟ್ಟಿದ್ದೆ, ಬಟ್ ಹೋಗೋದಕ್ಕಾಗಲಿಲ್ಲ. ಅದಕ್ಕೆ ಇವಾಗ ತರಕಾರಿ ಎಲ್ಲ ಬೇಗ ಬೇಗ ಬಿಡಿಸ್ಬಿಡ್ತೀನಿ. ನಮ್ಮಮ್ಮ ಮನೇಲಂತೂ ನನಗೇನೂ ಕೆಲಸ ಇಲ್ಲ, ನನ್ನನ್ನಂತೂ ನಮ್ಮಮ್ಮ ಕೆಲಸ ಮಾಡು ಅಂತಲೂ ಹೇಳೋದಿಲ್ಲ. ಬರೀ ತರಕಾರಿ ಅಷ್ಟೇ, ಸಣ್ಣ ಪುಟ್ಟ ಕೆಲಸಗಳಷ್ಟೇ ಮಾಡೋದು. ಹದಿನೈದು ದಿನದಿಂದ ಫುಲ್ಲು ರೆಸ್ಟು ನಾನಂತೂ. ಅಂದರೆ ಹುಷಾರಿರ್ಲಿಲ್ವಲ್ಲ, ಅವಾಗಲೂ ರೆಸ್ಟ್ ಮಾಡಿದ್ದೀನಿ. ಅಮ್ಮ ಮನೆಗೆ ಬಂದರೆ ಎಲ್ಲರೂ ಅಷ್ಟೇ, ಬರೀ rest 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 rest. So ನಾವು ಅಷ್ಟೇ, ನಾವೇನಂತ ಕೆಲಸ ಏನು ಮಾಡೋದಿಲ್ಲ. ಆ್ಯಂಡ್ ಇನ್ನೊಂದು ನಂಗೆ ಮೈಸೂರಲ್ಲೂ ಅಷ್ಟೇನು ಕೆಲಸ ಇರೋದಿಲ್ಲ, ಸಂಜು ಇದ್ದರೆ ಅಷ್ಟೇ ಕೆಲಸ. ಅವ್ನು ಬಂದಮೇಲೆ ನನ್ನ ಕೆಲಸಗಳನ್ನ ಸ್ಟಾರ್ಟ್ ಮಾಡೋದಂದರೆ ಅಡುಗೆ ಎಲ್ಲ. ಇಲ್ಲ ಅವ್ನು ಹೋದ್ಮೇಲೆ ಮಾ ನಾರ್ಮಲ್ ಮನೆ ಕೆಲಸ ಮಾಡ್ಕೋತೀನಿ, ಅವ್ನು ಬಂದಮೇಲೆ ಅಡುಗೆ ಕೆಲಸ ಮಾಡ್ತೀನಿ. ಸೊ ಬನ್ನಿ ಇವಾಗ ಎಲ್ಲ ರೆಡಿ ಮಾಡ್ಕೊಬಿಡೋಣ. ತರಕಾರಿ ಎಲ್ಲ ತಂದಿದ್ದೀವಿ, ಎಲ್ಲ ರೆಡಿ ಮಾಡ್ಕೊಬಿಟ್ಟು ಎಲ್ಲ ಬಿಡಿಸ್ಬಿಟ್ಟು ನಮ್ಮಮ್ಮ ಅಡುಗೆ ಮಾಡ್ತಾರೆ. ಕಜ್ಜಾಯನೂ ಮಾಡಬೇಕು. ಹೆಂಗೆ ಮಾಡ್ತಾರೆ ಏನು ಅಂತ ನೋಡ್ಕೋತೀನಿ ಇವತ್ತು ನಾನು ಹೆಂಗೆ ಮಾಡೋದು ಅಂತ. ನಂಗೆ ಅಷ್ಟು ಈ ಕಜ್ಜಾಯ, ಚಕ್ಲಿ, ಕೋಡ್ಬಳೆ, ನಿಪ್ಪಟ್ಟು ಇದೆಲ್ಲ ನಂಗೆ ಅಷ್ಟು ಬರೋದೇ ಇಲ್ಲ ನನಗೇನೂ. ಅಂದರೆ ಅದನ್ನು ನಾನು ಮಾಡೋದಕ್ಕೆ ಹೋಗೋದಿಲ್ಲ ಯಾವಾಗಲೂ ಅಷ್ಟೇ. ಅಮ್ಮ ಮನೆಯಲ್ಲೂ ನಾನು ಮಾಡ್ತಾ ಇರಲಿಲ್ಲ, ಇನ್ನು ನಾನು ಹಂಪಾಪುರದಲ್ಲೂ ಕೂಡ ನಾನು ಅಷ್ಟು ಮಾಡೋದಕ್ಕೆ ಹೋಗೋದಿಲ್ಲ. ಹಂಗಾಗಿ ನನಗಷ್ಟು ಗೊತ್ತಿಲ್ಲ ಅದ್ರ ಬಗ್ಗೆ ಎಲ್ಲ. ಸೊ ಇವತ್ತು ಕಜ್ಜಾಯ ಮಾಡೋದು ಹೇಗೆ ಅಂತ ನಿಮಗೂ ಕೂಡ ತೋರಿಸ್ತೀನಿ. ಸೊ ಎಷ್ಟೋ ಜನಕ್ಕೆ ಗೊತ್ತಿರಲ್ಲ ನಂತರ. ಓಕೆ ಗೈಸ್, ಬನ್ನಿ ಇವಾಗ ನಮ್ಮ ಅಮ್ಮ ಬರೋಷ್ಟೊತ್ತಿಗೆ ಎಲ್ಲ ರೆಡಿ ಮಾಡ್ಕೊಬಿಟ್ಟು ಆಮೇಲೆ ಸಿಗ್ತೀನಿ ನಾನು. ಗೈಸ್, ನಾನು ನಿಮಗೆ ಹೇಗೆ ಕಜ್ಜಾಯ ಮಾಡೋದು ನಮ್ಮಮ್ಮ ಅಂತ ತೋರಿಸ್ಕೊಡ್ತೀನಿ, ಅಂದರೆ ತೋರಿಸ್ತೀನಿ ಅಂತ ಹೇಳಿದೆ. ನೋಡಿದ್ರೆ ನಾನು ಅವರೆಕಾಯಿ ಬಿಡಿಸಿ, ಸೊಪ್ಪು ಬಿಡಿಸಿ ಎಲ್ಲ ಮಾಡಿ ಟಿ ವಿ ನೋಡ್ತಾಯಿದ್ದೆ. ನೋಡ್ತಾ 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 ಇದ್ದಂಗೆ ಮಲ್ಕೊಬಿಟ್ಟಿದ್ದೀನಿ. ಬೆಳಗ್ಗೆ ಆರು ಗಂಟೆಗೆ ಎದ್ದಿದ್ದೆ ನಾನು. ಆರು ಗಂಟೆ ಆರು ಗಂಟೆಗೆ ಎದ್ದಿದ್ದೆ. ಸೊ ಹಾಗಾಗಿ ನಂಗೆ ಸಿಕ್ಕಾಪಟ್ಟೆ ನಿದ್ದೆ, ಕಂಟ್ರೋಲೇ ಮಾಡೋಕ್ಕಾಗ್ತಿಲ್ಲ ಗೈಸ್. ಇವಾಗ ಜಸ್ಟ್ ಹೋಗಿ ಫ್ರೆಶ್ ಅಪ್ ಆಗಿಬಿಟ್ಟು ಬಂದೆ. ಸ್ವಲ್ಪನೂ ಕಂಟ್ರೋಲ್ ಮಾಡೋದಕ್ಕಾಗಲಿಲ್ಲ. ಫೋನು ಏನೂ ನೋಡಿಲ್ಲ, ಟಿ ವಿ ನೋಡ್ತಾ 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 ಹಾಗೆ ಮಲ್ಕೊಬಿಟ್ಟಿದ್ದೀನಿ. ನಾನೊಂದು ಎರಡು ಗಂಟೆ ಎರಡೂವರೆಗೆ ಮಲ್ಕೊಂಡು ಇವಾಗ ಬಂದು ಟೈಮು ನಾಲ್ಕೂವರೆ, ಒಂದು ಎರಡು ಅವರು ನಿದ್ದೆ ಮಾಡಿದ್ದೀನಿ ಮಲ್ಕೊಂಡು. ಇವಾಗ ಜಸ್ಟು ಎದ್ದೆ ನಾನು. ಏನಂದರೆ ಎರಡು ಅವರ್ ಆಗಲಿ ಮೂರು ಅವರ್ ಆಗಲಿ ಕಂಪ್ಲೀಟಾಗಿ ನಿದ್ದೆ ಮಾಡಿಬಿಡ್ಬೇಕು, ಅಂದರೆ ಡಿಸ್ಟರ್ಬೆನ್ಸ್ ಇಲ್ದೇದಂಗೆ. ಸುಮ್ಮನೆ ಎದೊಳೋದು ಮಲ್ಕೊಳ್ಳೋದು ಎದೊಳೋದು ಮಲ್ಕೊಳ್ಳೋದು ಮಾಡಿದ್ರೆ ನಿಜವಾಗ್ಲೂ ನನಗೆ ತಲೆನೋವು ಸ್ಟಾರ್ಟ್ ಆಗಿಬಿಡುತ್ತೆ. ಆ್ಯಂಡ್ ಇನ್ನೊಂದು, ಈ ಹುಷಾರು ತಪ್ಪ ಮೇಲಂತೂ ನನಗೆ ನಿದ್ದೆ ನಿಜವಾಗ್ಲೂ ನಂಗೆ ಬೇಕೇ ಬೇಕು. ನಂಗೆ ನಿದ್ದೆ ಇಲ್ಲ ಅಂತಂದರೆ ನಂಗೆ ನಿಜವಾಗ್ಲೂ ಕಂಟ್ರೋಲೇ ಮಾಡೋದಕ್ಕಾಗಲಿಲ್ಲ. ಏನಾದ್ರು ಸ್ವಲ್ಪ ಹೆಲ್ತ್ ಅಪ್ಸೆಟ್ ಥರ ಆಗಿಬಿಡುತ್ತೆ. ಬೆಳಿಗ್ಗೆ ಬೇಗ ಎದ್ದಿರೋದ್ರಿಂದ ಕೆಮ್ಮು ಕೂಡ ಆಲ್ರೆಡಿ ಸ್ಟಾರ್ಟ್ ಆಗಿಬಿಟ್ಟೈತೆ. ಯಾಕೆ ಅಂತಲೇ ಗೊತ್ತಿಲ್ಲ. ಇವಾಗ ಇವಾಗ ತುಂಬ ಸೂಕ್ಷ್ಮ ಆಗ್ತಾಯಿದ್ದೀನಿ. ಅಯ್ಯಪ್ಪ, ಅಂದರೆ ಅಷ್ಟು ದಿನ ಹುಷಾರು ತಪ್ಪಿದ್ದು ನನ್ನ ಲೈಫಲ್ಲಿ ಇದೆ ಫಸ್ಟು ಟೈಮು. ಇಷ್ಟು ದಿನ ಹುಷಾರು ತಪ್ಪಿದ್ದು ನಾನು ನನ್ನ ಲೈಫಲ್ಲಿ. ನಾನು ಯಾವತ್ತೂ ಇಷ್ಟು ದಿನ ಹುಷಾರು ತಪ್ಪೇ ಇಲ್ಲ. ನಾನು ಒಂದು ಯಾವಾಗಲೂ ಫೀವರ್ ಬಂದಾಗಲೂ ಒಂದು ಟೂ ಡೇಸ್ ಅಷ್ಟೇ ಫೀವರ್ ಬರ್ತಾ ಇದ್ದಿದ್ದು. ಈ ಥರ ಫಿಫ್ಟೀನ್ ಡೇಸು ಟ್ವೆಲ್ ಡೇಸ್ವರೆಗೂ ನಾನು ಯಾವತ್ತೂ ಮಲಗ್ದವಳೇ ಅಲ್ಲ. ಸೊ ಹಾಗಾಗಿ ನನಗೆ ಇವಾಗ ಅದು ಸ್ವಲ್ಪ ಏನಾದರೂ ಬೇಗ ಎದ್ದೇಳೋದಾಗಲಿ ಅಥವಾ ಜಾಸ್ತಿ ಕೆಲಸ ಮಾಡೋದಾಗಲಿ ಅಥವಾ ಏನಾದರೂ ಮಾಡಿದ್ರೆ ಇವಾಗ ಇವಾಗ ಅದು ಸ್ವಲ್ಪ ಸ್ವಲ್ಪ ರಿಯಾಕ್ಟ್ ಆಗ್ತಾಯಿದೆ. ಸೊ ಹಾಗಾಗಿ ನನಗೆ ನಿದ್ದೆ ಕಂಟ್ರೋಲ್ ಮಾಡೋದಕ್ಕೆ ಆಗಲಿಲ್ಲ. ದಯವಿಟ್ಟು ಕ್ಷಮಿಸಿ, ನಿಮಗೆ ತೋರಿಸ್ತೀನಿ ಅಂತಂದೆ. ನಾನೇ ನೋಡಲಿಲ್ಲ ಆ್ಯಕ್ಚುಲಿ, ಮಲ್ಕೊಬಿಟ್ಟೆ ನಾನು. ಅಷ್ಟು ನಿದ್ದೆ ಕಂಟ್ರೋಲೇ ಮಾಡೋದಕ್ಕಾಗಲಿಲ್ಲ. ಆ್ಯಂಡ್ ಇನ್ನೊಂದು, ನೆನ್ನೆ ಎಲ್ಲ ನಾನು ಅಲ್ಲಿದ್ದೆ ಅಲ್ವಾ, ನನಗೆ ನಿದ್ದೆನೇ ಸರಿಯಾಗಿಲ್ಲ ಗೈಸ್, ನಿದ್ದೆನೇ ಇಲ್ಲ. ಬರೀ ಅದು ಇದು ಡಿಸ್ಟರ್ಬೆನ್ಸೇ ಜಾಸ್ತಿ ಹೊರ್ತು ನಿದ್ದೆ ನಾನು ಕಂಪ್ಲೀಟಾಗಿ ಮಾಡೋದಕ್ಕೆ ಆಗಿಲ್ಲ. ಬರೀ ಬೆಳಗ್ಗೆ ಎಲ್ಲ ಬೇಗ ಎದ್ದೇಳೋದೇ ಆಗ್ಬಿಟ್ಟೈತೆ ನನಗೆ. ಅಂದರೆ ಅನಿಸುತ್ತೆ ಹಬ್ಬಗಳಲ್ಲಾದರೂ ಬೇಗ ಎದ್ದೇಳಬೇಕು ಅಂತ, ಏನು ಮಾಡೋದಕ್ಕಾಗಲಿಲ್ಲ. ಬಟ್ ಏನಂತಂದರೆ ಎಲ್ತು ಸರಿ ಇಲ್ಲ ಅಂತಂದಮೇಲೆ ನಾವು ನಮ್ಮ ಹೆಲ್ತ್ನ ನೋಡ್ಕೋಬೇಕು ಅಂತಂದರೆ ನಾವು ನಿದ್ದೆ ಮಾಡಲೇಬೇಕು. ಆ್ಯಂಡ್ ಗೈಸ್ ನೋಡಿ, ನಾನು ಮೆಹಂದಿ ಹಾಕ್ಸ್ಕೊಂಡಿದ್ದೆ, ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ನಿನ್ನೆ ಎಲ್ಲ ಸ್ವಲ್ಪ ಲೈಟ್ ಕಲರ್ ಇತ್ತು, ಬಟ್ ಇವತ್ತು ತುಂಬ ಡಾರ್ಕ್ ಆಗಿಬಿಟ್ಟಿದೆ. ಈ ಕೈಲೂ ಕೂಡ ಹಾಕ್ಸ್ಕೊಂಡಿದ್ದೀನಿ, ಇಲ್ಲೂ ಕೂಡ ಹಾಕ್ಸ್ಕೊಂಡಿದ್ದೀನಿ. ಆ್ಯಂಡ್ ಇನ್ನೊಂದೇನಂತಂದರೆ ಬಳೆ, ಬ್ಲ್ಯಾಕ್ ಬಳೆ ಹಾಕಿರೋದ್ರಿಂದ ಎಲ್ಲ ಇವಾಗ ಹೊಸ್ದಾಗಿ ಮದುವೆ ಆಗಿದೆ ಅಂತ ಅಂತ ಕೇಳ್ತಾರೆ. ಇವಾಗ ಹೊಸ್ದಾಗಿ ಮದುವೆ ಆಗಿದೆಯಪ್ಪ, ಎಷ್ಟು ವರ್ಷ ಆಯಿತು, ಎಷ್ಟು ತಿಂಗಳು ಅಂತ ಅಂದ್ಕೊಂಡು ಕೇಳ್ತಾರೆ. ಆದರೆ ಏನೋ ನಂಗೆ ಬ್ಲ್ಯಾಕ್ ಬಳೆನೇ ಇಷ್ಟ. ಆ್ಯಂಡ್ ಇನ್ನೊಂದು, ನಾನು ಬ್ಲ್ಯಾಕ್ ಬಳೆ ತೊಗೋಬೇಕು ಅಂತ ಹೋಗಿರಲಿಲ್ಲ.
ನಮ್ಮ ಮಾವ ನನಗೆ ಬಳೆಗೆ ಅಮೌಂಟ್ ಹಾಕಿದ್ದಿದ್ರು. ನಾನೇನಂತಂದರೆ ಯಾರೇ ಏನಾದರೂ ತೊಗೋಬೇಕು ಅಂತ ಅಮೌಂಟ್ ಹಾಕಿದ್ರೆ ನಾನು ಅದನ್ನು ತೊಗೊಬಿಡ್ತೀನಿ, ಯಾಕಂದರೆ ನಾನು ಬೇರೆ ಖರ್ಚಿಗೆ ನಾನು ಮಾಡ್ಕೊಳ್ಳೋದಿಲ್ಲ. ನಮ್ಮ ಮಾವ ಅಂದರೆ ನಮ್ಮ ಮಮ್ಮಿ ತಮ್ಮ, ಚಿಕ್ಕ ತಮ್ಮ, ಅವರು ಎಲ್ಲರಿಗೂ ಬಳೆಗೆ ಅಮೌಂಟ್ ಹಾಕಿದ್ರು. ಸೊ ಹಾಗಾಗಿ ನನಗೂ ಕೂಡ ಅಮೌಂಟ್ ಹಾಕಿದ್ರು. ನಾನು ಇನ್ನೂ ಬಂದಿರಲಿಲ್ಲ, ಸೊ ಅವ್ರು ಫೋನ್ಪೇ ಮಾಡಿದರು. ಅದಕ್ಕೆ ನಾನೇನು ಮಾಡಿದೆ, ನಾನು ಬಳೆ ತೊಗೊಳ್ಳೋಣ ಇರಪ್ಪ ಅಂತ ಹೋಗಿದ್ದೆ. ಆವಾಗ ನಾನು ಬೇರೆ ಕಲರು ನಂದು ಸ್ಯಾರಿ ಇತ್ತಲ್ಲ, ಪಿಂಕ್ ಮತ್ತು ಬ್ಲೂ, ಆ ಕಲರ್ ಬಳೆ ನೋಡಿದೆ. ಬಟ್ ನಂಗೆ ಎಲ್ಲೂ ಸಿಗಲಿಲ್ಲ, ಫುಲ್ಲು ಜೋರು ಮಳೆ, ನನಗೆ ಅಲ್ಲಿ ನಿಂತ್ಕೊಳ್ಳೋಕ್ಕೂ ಆಗ್ತಿರ್ಲಿಲ್ಲ ಮಳೆಯಲ್ಲಿ. ಆ್ಯಂಡ್ ಇನ್ನೊಂದು ನಂಗೆ ಹುಡ್ಕೋಕ್ಕೂ ಆಗ್ತಾಯಿರಲಿಲ್ಲ. ಆ ಕಲರ್ ಎಲ್ಲೂ ಇಲ್ಲ ಅಂದರೆ ಕಲರ್ ಕಾಂಬಿನೇಷನ್ ಸಿಗ್ತಾಯಿಲ್ಲ. ಇಲ್ಲ ಬ್ಲೂ ತೊಗೋಬೇಕು, ಇಲ್ಲ ಪಿಂಕ್ ತೊಗೋಬೇಕು. ಕಲರ್ ಕಾಂಬಿನೇಷನ್ ಸಿಕ್ಕಿದ್ರೆ ಸೇಮ್ ಬಳೆ ನನ್ನ ಹತ್ರನೇ ಐತೆ, ನಾನು ಅದನ್ನು ಮರ್ತ್ಕೊಬಂದಿದ್ದೀನಿ. ಸೇಮ್ ಬಳೆ ತೊಗೊಂಡ್ರೆ ನನಗೆ ಪ್ರಾಬ್ಲಮ್ಮು. ಆ್ಯಂಡ್ ಇನ್ನೊಂದೇನು ಅಂತಂದರೆ ಸೈಜ್ ಇಶ್ಯೂ. ಅದಕ್ಕೆ ನಾನೇನು ಮಾಡಿದೆ, ಬ್ಲ್ಯಾಕ್ ಬಳೆನೇ ಕೊಡಿ ಅಂದ್ಬಿಟ್ಟು ನಾಲ್ಕು ಡಜನ್ ಬಳೆ ತೊಗೊಬಂದೆ. ಒಂಥರ ಚೆನ್ನಾಗಿ ಕಾಣಿಸ್ತೈತೆ ಬಳೆ, ಮೆಹಂದಿ ಎಲ್ಲ ಹಾಕಿರೋದ್ರಿಂದ ನನಗೂ ಏನೋ ಒಂಥರ ಫೀಲ್, ಏನೋ ಹೊಸ ಫೀಲ್ ಥರ, ಹಾಂ ಏನೋ ಹೊಸ ಫೀಲ್ ಥರ ಒಂಥರ ಚೆನ್ನಾಗೈತೆ. ನಮ್ಮಮ್ಮ ಆಲ್ರೆಡಿ ಎಲ್ಲ ಅಡುಗೆನೂ ಮಾಡಿದ್ದಾರೆ, ನಾನು ಮಲ್ಕೊಬಿಟ್ಟಿದ್ನಲ್ವ, ಆದರೂ ಅವರೆಲ್ಲ ಮಾಡೋರೆ. ಅಂದರೆ ಎಡೆಗಾಗಷ್ಟು ಇವಾಗ ಅಷ್ಟೇ ನಾವು ವಡೆ ಕಜ್ಜಾಯ ಮಾಡ್ಕೊಂಡಿರೋದು. ಅಮ್ಮ ಏನೇನು ಮಾಡಿದ್ಯಾ?
ಅನ್ನ ಸಾಂಬಾರು ಗೊಜ್ಜು ವಡೆ ಕಜ್ಜಾಯ.
ಹಾಂ, ಅನ್ನ ಸಾಂಬಾರು ಗೊಜ್ಜು ವಡೆ ಕಜ್ಜಾಯ. ನಾನು ಎದ್ದಾಗ ನಮ್ಮಮ್ಮ ಕಜ್ಜಾಯ ಏನೋ ಸುಡ್ತಾಯಿದ್ರು, ಆಲ್ರೆಡಿ ಫಿನಿಶಿಂಗ್ ಆಗಿತ್ತು. ನಾನು ಹೋಗಿ ಮುಖ ತೊಳ್ಕೊಬಂದು ವೀಡಿಯೋ ಮಾಡೋಣ ಅಂದ್ಬಿಟ್ಟು ಇವಾಗ ಹೋಗಿ ಮುಖ ತೊಳ್ಕೊಬಂದೆ. ಸೊ ತೋರಿಸ್ತೀನಿ ಏನೇನು ಮಾಡಿದ್ದಾರೆ ಅಂತ. ನಾನು ನಿದ್ದೆ ಕಂಪ್ಲೀಟಾಗಿ ಮುಗಿಸಿದ್ದೀನಿ ಒಟ್ಟಿನಲ್ಲಿ. ನಮ್ಮ ಅಮ್ಮನೂ ಬೈತಾ ಇರ್ತಾರೆ, ಬೇಗ ಎದ್ದೇಳಬೇಕು ಹಬ್ಬಗಳಲ್ಲಿ, ಅದೇ ನೀನು ನಿನ್ನ ಬುದ್ಧಿ ಸರಿ ಇಲ್ಲ ಅಂತ. ಅದೇನೋ ಗೈಸ್, ನನಗೆ ಬೇಗ ಎದ್ದೇಳೋದು ಅಂದರೆ ನನಗೆ ಆಗಲ್ಲ. ಅದಕ್ಕೆ ಎದ್ದಿದ್ದೆ ಹಂಗೂ ಇವತ್ತು ಆರು ಗಂಟೆಗೆ ಮೈಸೂರಿಗೆ ಹೋಗಬೇಕು ಅಂತ. ಕೈ ಶೇಕ್ ಆಯ್ತೈತೆ ಗೈಸ್, ಜಾಸ್ತಿ ಹೊತ್ತು ಹಿಡ್ಕೊಂಡ್ರೆ ಫೋನು ಆಗೋದೇ ಇಲ್ಲ. ಸೊ ಈ ಕೈಲಿ ಹಿಡ್ಕೋತೀನಿ, ಈ ಕೈಲಿ ಹಿಡ್ಕೊಂಡು ಅಭ್ಯಾಸನೇ ಇಲ್ಲ ನನಗೆ. ಸೊ ನೋಡಿ, ಇಲ್ಲೂ ಕೂಡ ಸೇಮ್ ಬಳೆ ಸೇಮ್ ಹಾಕ್ಕೊಂಡಿದ್ದೀನಿ. ಈ ಕೈಲಿ ಹಿಡ್ಕೊಳ್ಳೋದಕ್ಕೆ ನನಗೆ ಬರೋದೇ ಇಲ್ಲ. ಕೆಮ್ಮಿರಲಿಲ್ಲ ಗೈಸ್, ಕೆಮ್ಮು ಇವಾಗ ಸ್ಟಾರ್ಟ್ ಆಗ್ಬಿಟ್ಟೈತೆ. ಸೊ ನಮ್ಮಮ್ಮ ಎಲ್ಲ ಪೂಜೆಗೆಲ್ಲ ರೆಡಿ ಮಾಡ್ಕೊಂಡಿದ್ದಾರೆ, ಗಣಪತಿ ಪೂಜೆಗೆ ಮಾಡಿಸ್ತಾ ಇದ್ದೀವಿ. ಆ್ಯಂಡ್ ಇಲ್ಲಿ ಮನೇಲಿ ಎಡೆ ಇಕ್ಕಕ್ಕೂ ಕೂಡ ಎಲ್ಲ ರೆಡಿ ಮಾಡ್ಕೊಂಡಿದ್ದಾರೆ. ಬನ್ನಿ ತೋರಿಸ್ತೀನಿ ಏನೇನು ರೆಡಿ ಮಾಡ್ಕೊಂಡಿದ್ದಾರೆ ಅಂತ. ಇದು ಅಲ್ಲಿ ಪೂಜೆಗೆ ಅಂದರೆ ಗಣಪತಿ ಪೂಜೆಗೆ ಅರ್ಶಿನ ಕುಂಕುಮ ಕೊಡಬೇಕಲ್ವಾ ಒಂದು ಐದು ಜನ ಮುತ್ತೈದೆಯರಿಗೆ. ಸೊ ಹಾಗಾಗಿ ಇದು ತಗೊಂಡಿದ್ದಾರೆ. ಮತ್ತು ಹೂವು ಕೂಡ ತಗೊಂಡಿದ್ದಾರೆ, ದೇವ್ರಿಗೆ ಹುಡ್ ಹೂ ಕೊಡಬೇಕಲ್ವಾ. ಆ್ಯಂಡ್ ಪೂಜೆ ಸಾಮಾನು ಆಲ್ರೆಡಿ ಕೊಟ್ಬಿಟ್ಟು ಬಂದ್ಬಿಟ್ಟಿದ್ದಾರೆ. ಅಂದರೆ ಮನೆ ಇಲ್ಲೇ ಇರೋದ್ರಿಂದ ನಾವು ಕೊಡ್ಬೋದು. ಸೊ ಪೂಜೆ ಸಾಮಾನು ಮತ್ತು ಪ್ರಸಾದ ಕೂಡ ಮಾಡಿಸ್ತಾ ಇದ್ದೀವಿ. ಯಾ ನಾವು ಮಾಡ್ತಾ ಇಲ್ಲ, ಯಾಕಂದರೆ ನಾವು ಮನೇಲಿ ಅಡುಗೆ ಎಲ್ಲ ಮಾಡಬೇಕಲ್ಲ ಅಂತ ಅಲ್ಲೇಗೆ ಕೊಟ್ಬಿಟ್ಟಿದ್ದೀವಿ. ಕಡಲೆಕಾಳು ಉಸ್ಲಿ ಮಾಡಿಸ್ತಾ ಇದ್ದೀವಿ, ಇಷ್ಟೇ. ಇದನ್ನ ಇವಾಗ ನಾವು ತೊಗೊಂಡೋಗ್ಬೇಕು. ನಾನು ಅರ್ಶಿನ ಕುಂಕುಮ ಕೊಡಬೇಕಲ್ವಾ, ಇವಾಗ ತೊಗೊಂಡೋಗ್ತೀನಿ. ಆ್ಯಂಡ್ ಇನ್ನೊಂದು ಅನ್ನ ಸಾರು ಅಡುಗೆ ಎಲ್ಲ ಏನು ಮಾಡೋರೆ ಬನ್ನಿ ತೋರಿಸ್ತೀನಿ. ಓ ಎಲ್ಲ ಇಲ್ಲೇ ಇಟ್ಟವ್ರೆ ಗೈಸ್. ಸ್ವಲ್ಪ ಲೈಟ್ ಬೆಳಕು ಬಣ್ಣ ಬೆ ಅದನ್ನು ಅದರಲ್ಲೂ ನನ್ನ ಚಿಣಿಮಿಣಿನೇ ಜಾಸ್ತಿ. ವಡೆ ಎಡೆಗಾಗಷ್ಟು ಮಾಡಿದ್ದಾರೆ. ಗಮ್ಮ ಅಂತಾಯಿತು ಗೈಸ್. ನನಗಂತೂ ಅಡುಗೆ ಮಾಡ್ಬೇಕಾದ್ರೆ ಆ ಗಮ್ಲಕ್ಕೆ ಎದ್ಬಿಟ್ಟೆ ನಾನಂತೂ.
ಆ ಗಮಲ ತಡೆಯೋಕ್ಕಾಗ್ದೇನೆ ನಾನು. ಕಜ್ಜಾಯ ಮಾಡಿದರೆ ಈ ಸಲ ಅಂತೂ ಕಜ್ಜಾಯ ಸಖತ್ತಾಗಿ ಬಂದೈತೆ. ಅಂದರೆ ಶೇಪ್ ಆಗಿರ್ಬೋದು, ಏನು ಡುಮ್ಮ ಡುಮ್ಮ ಥರ ಚೆನ್ನಾಗಿ ಮಾಡವ್ರೆ, ತುಂಬ ಚೆನ್ನಾಗಿ ಬಂದೈತೆ. ಏನು ಗೊತ್ತಾ ಗೈಸ್, ನಮ್ಮ ಕಡೆ ಹೇಗೆ ಅಂತಂದರೆ ಈ ಥರ ಪೂಜೆ ಏನಾದರೂ ಮಾಡ್ಬೇಕಾದ್ರೆ ಕಜ್ಜಾಯ ಚೆನ್ನಾಗಿ ವಡೆ ಚೆನ್ನಾಗಿ ಬಂತು ಅಂದರೆ ಒಂಥರ ದೇವ್ರಿಗೆ ಒಪ್ಪಿಗೆ ಅನ್ನೋ ಥರ, ಮನಸ್ಸಿಗೆ ತೃಪ್ತಿ ಥರ, ಆ ಥರ ಫೀಲು. ಆ್ಯಂಡ್ ಇದು ರೈಸ್ ಇಟ್ಟಿದ್ದಾರೆ, ಎಲ್ಲ ಎಡೆ ಇಕ್ಬೇಕಾದ್ರೆ ತೋರಿಸ್ಬೇಕಷ್ಟೇ ನಾನು. ಎಲ್ಲ ಎಲ್ಲೆಲ್ಲಿ ಇಟ್ಟವ್ರೋ ಏನೋ ಗೊತ್ತಿಲ್ಲ. ಇದು ಸಾಂಬಾರು, ಕಡಲೆಕಾಳು ಗೊಜ್ಜು. I think I think I think ಎಲ್ಲಿಟ್ಟಿದ್ದಾರೆ ಗೊತ್ತಿಲ್ಲ ಗೈಸ್. ಗೈಸ್ ನಾನು ಅಷ್ಟೊಂದೆಲ್ಲ ಹುಡುಕ್ತಾ ಇದ್ದೀನಿ, ನೋಡಿದ್ರೆ ಕಡಲೆಕಾಳು ಗೊಜ್ಜು ಎಲ್ಲೈತೆ. ಅಂದರೆ ಕಡಲೆಕಾಳು ಗೊಜ್ಜಲ್ಲ ಅದು, ಸಾರಿ, ಅವರೆಕಾಯಿ ಗೊಜ್ಜು ಮಾಡಿರೋದು. ಇನ್ನೂ ಅದಕ್ಕೆ ಸ್ವಲ್ಪ ಮಿಕ್ಸಪ್ ಮಾಡಬೇಕು, ಮಿಕ್ಸ್ ಮಾಡಿಲ್ಲ. ಸೊ ನೋಡಿ ಎಲ್ಲ ಆಗಿದೆ. ಎಡೆ ಇಕ್ಬೇಕಾದ್ರೆ ತೋರಿಸ್ತೀನಿ.
ಗೈಸ್, ಈ ಕೋತಿ ನಮ್ಮಮ್ಮಂಗೆ ಅಡುಗೆ ಮಾಡೋಕ್ಕೆ ಬಿಡ್ತಾ ಇಲ್ಲ. ನಮ್ಮಮ್ಮಂಗೆ ಭಯ, ಬಿಸಿ ಎಣ್ಣೆ ಬೇರೆ ಐತೆ, ಎಲ್ಲಿ ಒಳಗೆ ಬಂದುಬಿಡ್ತದೆ ಅಂತ. ಚಿಕ್ಕ ಮರಿ ಐತೆ, ಅದು ಒಳಗೆ ಬಂದುಬಿಡುತ್ತೆ, ಅದಕ್ಕೆ ಭಯ. ಇರು ಟೊಮೆಟೊ ಕೊಡ್ತೀನಿ ಅಂತ ಹೇಳ್ತಾ ಇದ್ದೀನಿ ನಾನು.
ಗೈಸ್ ಇಲ್ಲಿ ನೋಡಿ ಟೊಮೊಟೊ ಕೊಡ್ತಾ ಇದ್ದೀನಿ. ಯಾವಾಗಲೂ ಟೊಮೊಟೊ ಅಭ್ಯಾಸ ಮಾಡಿಬಿಟ್ಟಿದ್ದೀವಿ, ಅದಕ್ಕೆ ಬರೋದು. ಫೋನ್ ಫೋನ್ ಹಿಡ್ಕೊಂಡಿರೋದಕ್ಕೆ ನೋಡಿ ಹೆಂಗೆ ಹೆಂಗಾಡ್ತವಳೆ. ಹಿಡ್ಕೋ ತಗೊಳ್ಳೆ, ಬಾಯ್. <laughs> ನಂಗೆ ಇಷ್ಟ ಗೈಸ್ ಒಂಥರ ಇಲ್ಲಿ ಬಂದಾಗ ಕೋತಿ ಇಲ್ಲಿ ಬರುತ್ತಲ್ಲ ಅದಕ್ಕೆ. ಪೂಜೆಗೂ ಕೂಡ ಎಲ್ಲ ಅಲಂಕಾರ ಮಾಡವ್ರೆ. ಇವಾಗ ಪೂಜೆ ಮಾಡಬೇಕು, ನಮ್ಮ ಅಣ್ಣ ಬರಬೇಕು. ಇದು ಅಲ್ಲಿಗೆ ಮತ್ತೆ ಹೂ ತಂದು ಮಡ್ಗೋರೆ. ಇದು ನಾವು ಎಡೆ ಇಕ್ತೀವಲ್ಲ ಗೈಸ್, ಇದಕ್ಕೆ ಪುರಿನೇ ಮೇಯ್ನು ಈ ಹ ಈ ಹಬ್ಬದಲ್ಲಿ. ಏನಂತಂದರೆ ಈ ಪುರಿ ಪುರಿಗೆ ನಾವು ಅದು ವಡೆ ಕಜ್ಜಾಯ ಐತಲ್ಲ ಎರಡೂ ಮಿಕ್ಸ್ ಮಾಡಿಬಿಟ್ಟು, ನಮ್ಮ ಅಪ್ಪ ಇದ್ದಾಗ ಈ ಹಬ್ಬ ತುಂಬ ಚೆನ್ನಾಗಿರ್ತು. ನಾ ಈ ಹಬ್ಬದಲ್ಲಿ ನಾವು ಜಾಸ್ತಿ ನಮ್ಮ ಅಪ್ಪನೇ ನೆನೆಸ್ಕೋತೀವಿ. ಉಲ್ಲಾರ ಆಗಿರ್ಬೋದು, ಪ್ರತಿಯೊಂದಕ್ಕೂ ನಮ್ಮ ಅಪ್ಪನೇ ಈ ಹಬ್ಬನ ಚೆನ್ನಾಗಿ ಮಾಡ್ತಿದ್ದು. ಪೂಜೆಗೂ ಅಷ್ಟೇ, ಪೂಜೆಗೆ ಬಂದಾಗ ಇದಕ್ಕೆಲ್ಲ ಅವರು ವಡೆ ಕಜ್ಜಾಯ ಎಲ್ಲ ಮಿಕ್ಸ್ ಮಾಡಿಕೊಂಡು ಇದು ಪೂರ್ತಿ ಖಾಲಿ ಮಾಡ್ತಿದ್ರು. ಹೆಂಗೆ ಅಂತಂದರೆ ಎಲ್ರಿಗೂ ಕೊಡ್ತಿದ್ರು, ಅವರು ಮಡಿಕೋತಾ ಇರಲಿಲ್ಲ. ನಮಗೆಲ್ಲರಿಗೂ ಕೊಟ್ಟು ಈಚೆನೂ ಎಲ್ಲರಿಗೂ ಯಾರ್ಯಾರು ಹೋಯ್ತಾ ಇರ್ತಾರೋ ಅವರೆಲ್ಲರಿಗೂ ಮಾತಾಡಿಸಿ ಕೊಟ್ಬಿಡ್ತಾಯಿದ್ರು ನಮ್ಮಪ್ಪ. ಇವಾಗ ನಮ್ಮ ಅಣ್ಣ ಪೂಜೆ ಮಾಡೋದ್ರಿಂದ ಇದನ್ನ ಅಷ್ಟು ಯಾರಿಗೂ ಕೊಡಲ್ಲ, ಮಾಮೂಲಿ ಬೇಡೆಗೆ ಇಟ್ಬಿಟ್ಟು ನಾವೇ ತಿನ್ನೋದಷ್ಟೇ. ಈ ಹಬ್ಬದಲ್ಲೇ ನಾವು ಜಾಸ್ತಿ ನಮ್ಮಪ್ಪನ ಮಿಸ್ ಮಾಡ್ಕೊಳ್ಳೋದು ಅಂತಂದರೆ ಏನು ಮಾಡೋದಕ್ಕಾಗಲ್ಲ. ತ್ರೀ ತ್ರೀ ಫೋರ್ ಇಯರ್ಸ್ ಆಯಿತು ಅವ್ರು ಎಕ್ಸ್ಪೈರ್ ಆಗಿ. ನಮ್ಮ ಮಮ್ಮಿ ಹೇಳ್ತವ್ರೆ ಗೈಸ್ ನಮ್ಮ ಅಪ್ಪನ್ನೇ ಹೇಳಿದ್ದಕ್ಕೆ. ನಿಜವಾಗ್ಲೂ ನಮಗೂ ಅಳು ಬರುತ್ತೆ. ನಮ್ಮ ಈ ಈ ಹಬ್ಬದಲ್ಲೇ ತುಂಬ ನೆನಪಾಗೋದಂದರೆ ನಮ್ಮಪ್ಪ ಒಂಥರ, ಅದು ಹೇಳೋದಕ್ಕಾಗಲ್ಲ. ಎಕ್ಸ್ ಎಸ್ ನಾನು ನಮ್ಮ ಅಪ್ಪನ ನೆನೆಸ್ಬಿಟ್ಟಿದ್ದಕ್ಕೆ ನಮ್ಮಮ್ಮ ಹೇಳ್ತವ್ರೆ. ಹೌದು, ನಮಗೂ ಒಂಥರ ಸಿಕ್ಕಾಪಟ್ಟೆ ಬೇಜಾರಾಗುತ್ತೆ ಈ ವಿಷಯದಲ್ಲಿ ನೆನೆಸ್ಕೊಂಡಾಗ. ಆ್ಯಂಡ್ ಇನ್ನೊಂದು, ಈ ಹಬ್ಬದಲ್ಲಿ ನಮ್ಮಪ್ಪನ ತುಂಬ ನೆನೆಸ್ಕೋತೀವಿ. ಆದರೆ ನಮ್ಗೆ ಆಯುಧ ಪೂಜೆ ಬಂತು ಅಂತಂದರೆ ಅದಂತೂ ಅದು ಒಂಥರ. ಯಾಕಂತಂದರೆ ನಮ್ಮ ಅಪ್ಪನೇ ಆಯುಧ ಪೂಜೆಗೆ ಎಲ್ಲ ರೆಡಿ ಮಾಡ್ತಿದ್ದಿದ್ದು, ಎಲ್ಲ ಮಾಡ್ತಿದ್ದು. ನಾವು ಆಯುಧ ಪೂಜೆಗೆ ಎಡೆ ಇಕ್ಕೋದು ಅಂದರೆ ಸತ್ತವ್ರಿಗೆ. ನಮ್ಮ ಅಪ್ಪನೇ ಆಯುಧ ಪೂಜೆ ಬಂದಾಗ ಯಾವಾಗಲೂ ಎಲ್ರಿಗೂ ಅಂದರೆ ನಮ್ಮ ಅಣ್ಣನ ಹೆಂಗಂದರೆ ನಾವು ಫೋನ್ ಮಾಡಿ ಫೋನ್ ಮಾಡಿ ಪ್ರತಿಯೊಂದು ಅವ್ನಿಗೆ ಹೇಳಬೇಕು, ಇದು ತಗೋಬಾ, ಇದನ್ನು ಮಾಡು ಅಂದರೆ ಅವ್ನಿಗೆ ಅಷ್ಟು ತಿಳುವಳಿಕೆ ಇಲ್ಲ, ಅಂದರೆ ಏನೂ ಗೊತ್ತಿಲ್ಲ, ಸಂಪ್ರದಾಯ ಎಲ್ಲ ಹೇಗೆ ಏನು ಮಾಡೋದು, ಏನೇನು ತರಬೇಕು ಅನ್ನೋದೆಲ್ಲ ಅಷ್ಟು ತಿಳ್ ಗೊತ್ತಿಲ್ಲ. ಹಂಗಾಗಿ ನಾವು ಅವ್ನಿಗೆ ಹೇಳಬೇಕು, ಇದನ್ನು ತರಬೇಕು, ಇದನ್ನು ಮಾಡಬೇಕು, ಇದನ್ನು ಮಾಡಬೇಕು ಅಂತ. ನಮ್ಮ ಅಪ್ಪಂಗೆ ಹಂಗೆ ಖಂಡಿತವಾಗ್ಲೂ ನಾವು ಹೇಳಂಗೆ ಇರಲಿಲ್ಲ. ಅಡುಗೆ ಒಂದು ನಮ್ಮಮ್ಮ ಮಾಡ್ತಿತ್ತು ಅಷ್ಟೇ, ಇನ್ನೆಲ್ಲ ಹ್ಯಾಂಡ್ ಓವರು ನಮ್ಮ ಅಪ್ಪನೇ ವಹಿಸ್ಕೋತಾ ಇದ್ದಿದ್ದು. ಅಂದರೆ ಮನೇಲಿ ತರೋದಾಗಿರ್ಬೋದು, ಒಂದು ಎಡೆ ಇಕ್ಕೋದಾಗಿರ್ಬೋದು, ಎಡೆಗೆ ಏನೇನು ಮಿಸ್ ಆಗಿದೆ ಏನು ಪ್ರತಿಯೊಂದು ಎಲ್ಲ ನಮ್ಮ ಅಪ್ಪನೇ ನೋಡ್ತಾ ಇದ್ದಿದ್ದು. ನಾವು ಎಲ್ಲ ಅಷ್ಟೇನು ನೋಡೋದು ಮಾಡೋದು ಏನು ಮಾಡ್ತಾಯಿರಲಿಲ್ಲ, ಬರೀ ತಂದು ಕೊಡ್ತಿದ್ದೋ ಅಷ್ಟೇ. ಆದರೆ ತ್ರೀ ಇಯರ್ಸಿಂದ ನಮ್ಮಪ್ಪಂಗೆ ನಾವು, ನಮ್ಮಪ್ಪ ಇಲ್ದೇ ನಾವೇ ನಮ್ಮಪ್ಪಂಗೆ ಎಡೆ ಇಕ್ತಿದ್ದೀವಲ್ಲ, ಅದು ಸ್ವಲ್ಪ ತುಂಬ ತುಂಬ ಬೇಜಾರಾಗುತ್ತೆ ಅದು. ಅಂದರೆ ಆಯಸ್ಸು ಮುಗ್ದೋಗಿ ನಾವು ಕಳ್ಕೊಂಡಾಗ ನಮಗಷ್ಟು ಫೀಲ್ ಆಗಲ್ಲ, ಆಯಸ್ಸಿದ್ದು ನಾವು ನಮ್ಮ ಕೈಯಾರೆ ನಾವು ಕಳ್ಕೊಂಡು ಅಂತಂದರೆ ಅದು ನಿಜವಾಗ್ಲೂ ತುಂಬ ಫೀಲ್ ಆಗುತ್ತೆ. ಅದನ್ನೊಂಥರ ನಮಗೆ ನೆನೆಸ್ಕೊಂಡ್ರೆ ಒಂಥರ ಡೈಜೆಸ್ಟೇ ಆಗಲ್ಲ ಅದನ್ನು ನೆನೆಸ್ಕೊಂಡಾಗ ನಮಗೆ. ಸೊ ಇವಾಗ ಪೂಜೆಗೆಲ್ಲ ರೆಡಿ ಮಾಡ್ಕೋತಾ ಇದ್ದಾರೆ ನಮ್ಮಮ್ಮ. ಜಾಸ್ತಿ ಹೇಳಿದ್ರೆ ಇನ್ನೂ ತುಂಬ ಅಳು ಬಂದ್ಬಿಡ್ತದೆ. ಪೂಜೆಗೆಲ್ಲ ರೆಡಿ ಮಾಡ್ಕೋತವ್ರೆ. ನಮ್ಮ ಅಣ್ಣಂಗೆ ಆಲ್ರೆಡಿ ಫೋನ್ ಮಾಡಿದ್ದೀವಿ, ಅವನು ಗಣಪತಿ ಬಿಡೋಕೆ ಏನೋ ಹೋಗಿದ್ದಾನಂತೆ. ಸೊ ಅವ್ನು ಬಂದಮೇಲೆ ಪೂಜೆ ಮಾಡಿಬಿಟ್ಟು ಊಟ ಮಾಡೋದೇನೆ. ಎಸ್, ಅವ್ನು ಬಂದಮೇಲೆ ತೋರಿಸ್ತೀನಿ.
ನಮ್ಮಣ್ಣ ಬಂದ. ಸೊ ನಮ್ಮಣ್ಣ ಇವಾಗ ಪೂಜೆ ಮಾಡ್ತಾ ಇದ್ದಾನೆ. ಗೊತ್ತಿಲ್ಲ ಅವನಿಗೆ ನಾನು ವೀಡಿಯೋಸ್ ಮಾಡ್ಕೋತಾ ಇರೋದು, ದೇವ್ರದೇನೋ ಮಾಡ್ಕೋತಾವಳೆ ಅಂತ ಅವ್ನ ಪಾಡಿಗೆ ಅವ್ನು ಸುಮ್ಮನಿದ್ದಾನೆ. ಅವನು ವೀಡಿಯೋಸ್ ಮಾಡ್ತಾಯಿದ್ದೀನಿ ಅಂತ ಗೊತ್ತಾದರೆ ಫೇಸ್ ಏನೂ ತೋರಿಸಲ್ಲ. ಸೊ ಈಗಲೂ ನಾನು ಅವ್ನ ಫೇಸ್ ಏನು ವೀಡಿಯೋ ಮಾಡ್ತಾಯಿಲ್ಲ, ನಾನು ವೀಡಿಯೋ ಮಾಡ್ತಿರೋದೇನೆ ಹೀಗೆ. ಆ್ಯಂಡ್ ಇವಾಗ ಎಡೆ ಎಲ್ಲ ಇಕ್ಕಿದ್ದೀವಿ ನಾವು. ಮೇಲೆ ಜಾಗ ಇಲ್ಲದೆ ಇರೋ ಕಾರಣ ನಾವು ಅಲ್ಲೇ ಕೆಳಗೇ ಎಡೆ ಎಡೆ ಇಡೋದು. ಸೊ ಎಡೆ ಇಟ್ಟು ಪೂಜೆ ಎಲ್ಲ ಮಾಡಿದ್ದೀವಿ. ಎಡೆನ ಎಲೆಯಲ್ಲಿ ಇಡಬೇಕಿತ್ತು, ಬಟ್ ನಾವು ಯಾವಾಗಲೂ ಈ ಹಬ್ಬಕ್ಕೆ ಪ್ಲೇಟಲ್ಲೇ ಇಡೋದು. ಸೊ ಹಾಗಾಗಿ ಪ್ಲೇಟಲ್ಲಿ ಇಟ್ಟಿದ್ದೀವಿ. ಆ್ಯಂಡ್ ನಾನು ನಾನು ಅಮ್ಮ ಇಬ್ಬರು ಪೂಜೆ ಮಾಡಾಯಿತು. ಇವಾಗ ನಮ್ಮ ಅಣ್ಣ ಎಲ್ಲ ಅದನ್ನು ಪುರಿ ಜೊತೆಗೆ ಮಿಕ್ಸ್ ಮಾಡ್ತಾ ಇದ್ದಾನೆ, ಮುರ್ದು ಮುರ್ದು, ಯಾಕಂದರೆ ಅಕ್ಕಪಕ್ಕ ಕೊಡಬೇಕಲ್ವ, ಹಾಗಾಗಿ ನಮ್ಮಮ್ಮ ಅಲ್ಲೇ ಒಂದೆರಡು ಮನೆಗೆ ಕೊಟ್ಟರು. ಅದಾದಮೇಲೆ ನಾವು ತಿಂದ್ವಿ.
ಗೈಸ್, ಇವಾಗ ಪೂಜೆ ಸಾಮಾನು ಕೊಡೋಣ ಅಂತ ಹೋಯ್ತಾ ಇದೀವಿ. ಮಾಮೂಲಿ ಗಣಪತಿಗೆ ಪೂಜೆ ಮಾಡಿಸ್ಬೇಕಲ್ಲ, ಅದಕ್ಕೆ. ನಮ್ಮ ಮನೇಲಿ ಪೂಜೆ ಮುಗೀತು. ಇವಾಗ ನಮ್ಮ ಅಮ್ಮಂಗೆ ಒಂಥರ ನೆಮ್ಮದಿ, ಯಾಕಂದರೆ ತುಂಬ ಕಟ್ಟುನಿಟ್ಟಲ್ಲಿ ಮಾಡಬೇಕು, ಯಾರನ್ನೂ ಜನನ ಸೇರ್ಸಂಗಿಲ್ಲ. ಅಂದರೆ ಈಗ ಪೀರಿಯಡ್ ಆಗಿರೋರ್ನ ಅಥವಾ ಚಿಕನ್ ತಿಂದಿರೋರ್ನ ಅದೇನು ಸೇರ್ಸಂಗಿಲ್ಲ, ಹುಷಾರಾಗಿ ನೋಡ್ಕೋಬೇಕು. ಪ್ರತಿದಿನ ಬಟ್ಟೆ ಎಲ್ಲ ಒಗಿಬೇಕು ಪೂಜೆ ಮಾಡೋವರ್ಗು. ಬಟ್ಟೆ ಎಲ್ಲ ಒಗ್ದು ಮೈಲ್ಗೆ ಬಟ್ಟೆ ಏನೂ ಮಡಿಕೋಕೂಡ್ದು, ಪ್ರತಿದಿನ ಸ್ನಾನ ಮಾಡಬೇಕು. ತುಂಬ ಕಟ್ಟುನಿಟ್ಟಲ್ಲಿ ಮಾಡ್ದೋ. ಸೊ ಇವಾಗ ಗಣಪತಿ ದೇವಸ್ಥಾನದ ಹತ್ರ ಹೋಗ್ತಾ ಇದ್ದೀವಿ. ಇನ್ನು ಯಾರು ಜನ ಬಂದಿಲ್ಲ.
ಇವ್ರು ಬಂದು ಪೂಜೆ ಮಾಡೋ ಐನೋರೇನೆ. ಸೊ ಅದಕ್ಕೆ ಇವರು ಮನೇಲಿ ಕೂರಿಸಿರೋದ್ರಿಂದ ಅವರೇ ಪೂಜೆ ಮಾಡ್ತಾಯಿದ್ದಾರೆ. ಮತ್ತು ಶಾಸ್ತ್ರನೂ ಕೂಡ ಹೇಳ್ತಾರೆ ಇವರು. ಇವಾಗ ಗಣಪತಿಗೆ ಮಹಾಮಂಗಳಾರತಿ ಆಯ್ತಿತ್ತು. ನಾನು ಸ ಜಸ್ಟು ಒಂದೆರಡು ಕ್ಲಿಪ್ಪಿಂಗ್ಸ್ ತೊಗೊಂಡು ಅದನ್ನು ನಾನು ಫಾಸ್ಟ್ ಮಾಡಿಬಿಟ್ಟಿದ್ದೀನಿ. ಪ್ರಸಾದ ರೆಡಿ ಮಾಡ್ಕೊಂಡಿದ್ದೀನಿ, ಕಡಲೆಕಾಳು ಉಸ್ಲಿ ಮತ್ತು ಅರಿಶಿನ ಕುಂಕುಮ ಕೊಡೋದಕ್ಕೂ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇದು ನಾವು ಪೂಜೆ ಮಾಡಿಸೋದ್ವಲ್ಲ ಅದು. ಇವಾಗ ನಮ್ಮ ಅಣ್ಣ ಒಂದು ಮಂಗಳಾರತಿ ತಗೋತಾ ಇದ್ದಾನೆ. ಹಂಗೆ ವೀಡಿಯೋ ಮಾಡಿಕೊಂಡೆ. ಪೂಜೆ ಮುಗಿಸ್ಕೊಂಡು ಮನೆಗೆ ಹೊರಟ್ವಿ ನಾವು.
ಗೈಸ್, ಇವಾಗ ತಾನೇ ಜಸ್ಟು ಗಣಪತಿಯ ಪೂಜೆ ಎಲ್ಲ ಮುಗೀತು. ಅವರು ನಮಗೂ ಪ್ರಸಾದ ಮತ್ತು ಕಾಯಿ ಎಲ್ಲ ಕೊಟ್ಟಿದ್ದಾರೆ, ಪೂಜೆ ಮಾಡಿಸಿದ್ವಲ್ಲ ಹಂಗಾಗಿ.
ಆ್ಯಂಡ್ ನಾನು ಅವ್ರದ್ದೇ ಅಂಗಡಿ ಐತೆ, ಆ ಅಂಗಡೀಲಿ ನಾನು ಇದು ತೊಗೊಬಂದಿದ್ದೀನಿ ಹುಣಸೆಹಣ್ಣು ತಿನ್ನೋದ ಅಂತ. ಅದು ಪ್ಯಾಕೆಟ್ ಮುಂಚೆ ತಿಂತಾಯಿದ್ದೆ, ಸೊ ಹಾಗಾಗಿ. ಆ್ಯಂಡ್ ಇನ್ನೊಂದು, ಸಂಜು ಇಷ್ಟೊತ್ತಾದರೂ ಇನ್ನೂ ಬಂದಿಲ್ಲ, ಎಷ್ಟೊತ್ತಿಗೆ ಬರ್ತಾರೋ ಏನೋ ಗೊತ್ತಿಲ್ಲ. ಕಾಲ್ ಕೂಡ ಪಿಕ್ ಮಾಡ್ತಾಯಿಲ್ಲ, ಮೇ ಬಿ ಬರ್ತಾ ಇರ್ಬೋದೇನೋ ಗೊತ್ತಿಲ್ಲ. ನಮ್ಮಮ್ಮ ಅವರು ವಡೆ ಮಾಡ್ತೀನಿ, ಅವ್ನು ಬಂದುಬಿಟ್ರೆ ನೀನು ಹೊಂಟೋಗ್ಬಿಡ್ತೀಯ, ಬಿಸಿ ಬಿಸಿ ವಡೆ ತಿನ್ಕೊಂಡೋಗು ಅಂದ್ಬಿಟ್ಟು ವಡೆಗೆಲ್ಲ ಹಾಕ್ತಾಯಿದ್ದಾರೆ. ಎಣ್ಣೆ ಇಟ್ಟವ್ರೆ, ವಡೆ ಎಲ್ಲ ಕ್ಲೀನಾಗಿ ಕಲಿಸ್ತವ್ರೆ. ಸೊ ಪೂಜೆ ಎಲ್ಲ ಇಲ್ಲಿ ಮುಗೀತು. ಇಲ್ಲೇ ಸರಿಯಾಗಿ ಬ್ಯಾಟಿಂಗ್ ಎಲ್ಲ ಮಾಡಿಕೊಂಡು ಹೋಗ್ತೀನಿ. ಅಲ್ಲಿ ಸಂಜು ಬರ್ತಾನಲ್ಲ, ಕಣ್ಣಿಗೆ ಏನೋ ಕಸ ಬಿದ್ದುಬಿಡ್ತು ಗೈಸ್. ಪೂಜೆ ಮಾಡೋದಕ್ಕೆ ಸರಿ ಹೋಗುತ್ತೆ ಗೈಸ್. ಇನ್ನೊಂದು ಏನು ಗೊತ್ತಾ, ಇದೇನಪ್ಪ ಇವ್ರು ತಲೆ ಗಂಟು ಹಾಕೊಂಡು ದೇವಸ್ಥಾನಕ್ಕೆ ಹೋಗೋರೆ, ಮನೇಲೂ ಗಂಟು ಹಾಕೊಂಡೇ ಇರ್ತಾರೆ, ಪೂಜೆ ಮಾಡಿಸ್ತವ್ರೆ, ಆದರೂ ಸೀರೆ ಹಾಕೊಂಡು ಏನೂ ರೆಡಿಯಾಗಿಲ್ಲ, ತಲೆ ಗಂಟು ಹಾಕೋರೆ ಅಂತ ನಿಮ್ಗೆ ಅನ್ನಿಸ್ಬೋದು. ಯಾಕಂತಂದರೆ ನಾನು ಹೋದ ಸಲ ಹೋಗಿದ್ನಲ್ಲ, ನಾನು ಸ್ಯಾರಿ ಹಾಕ್ಕೊಂಡು ಗೌರಿ ಹಬ್ಬದ ದಿನ, ಗಣೇಶ ಹಬ್ಬದ ದಿನ, ಅವಾಗ ಏನಾಯಿತು ಅಂದರೆ ಅಕ್ಷತೆ ಕಾಳು ಹಾಕ್ಬೇಕಾದ್ರೆ ಕೂದಲುನೇ ಪುರ್ರನ್ಬಿಟ್ಟಿತ್ತು, ಅಂದರೆ ಕೂದಲು ಹತ್ಕೊಬಿಟ್ಟಿತ್ತು, ಸ್ವಲ್ಪ ಕೂದಲು ಪುರ್ರನ್ಬಿಡ್ತು. ಅದಕ್ಕೇನೆ ಇವತ್ತು ಕೂದಲು ಗಂಟಾಕೊಂಡು ಹೋಗಿದ್ದೀನಿ. ಅಂದರೆ ಅರ್ಶಿನ ಕುಂಕುಮ ಎಲ್ಲ ಕೊಡ್ತಾ ಇದ್ದೆ ಅಲ್ವಾ, ಮತ್ತೆ ಎಲ್ಲಿ ಕೂದಲು ಪುರ್ರನ್ಬಿಟ್ಟು ಮತ್ತೆ ಹೊಂಟೋಗ್ಬಿಡ್ತದೆ ಅಂತ, ಅದು ಒಂದ್ಸಲಿ ಕತ್ಕೊಬಿಟ್ರೆ ಫುಲ್ಲು ಪುರ್ರನ್ಬಿಡ್ತದೆ. ಅದಕ್ಕೆ ನಾನು ಕೂದಲೆಲ್ಲ ಫುಲ್ ಕಟ್ಕೊಂಡು ಹೊಂಟೋಗ್ಬಿಟ್ಟಿದ್ದೀನಿ. ಹಂಗೂ ಅವ ಆಂಟಿ ಅಂತ ಇದ್ರು, ಸೀರೆ ಹಾಕ್ಕೊಂಡು ಬರಬೇಕಿತ್ತು ಅಲ್ವಾ ಶೇಷ, ಯಾಕೆ ಸೀರೆ ಹಾಕೊ ಬಂದಿಲ್ಲ ಅಂತ. ನನ್ನ ಶೇಷ ಅಂತಾರೆ ಅವರು, ಯಾಕೆ ಸೀರೆ ಹಾಕೊ ಬಂದಿಲ್ಲ ಶೇಷ, ಸೀರೆ ಹಾಕೊ ಬರ್ಬೇಕು ತಾನೆ ಅಂತ. ನಾನು ಸೀರೆ ಹಾಕ್ಕೊಂಡು ಹೋಗಲಿಲ್ಲ, ಸುಮ್ಮನೆ ಹಿಂಸೆ, ಅರಶಿನ ಕುಂಕುಮ ಕೊಡೋದಕ್ಕೆಲ್ಲ ಹಿಂಸೆ ಆಗುತ್ತೆ ಅಂದ್ಬಿಟ್ಟು ಡ್ರೆಸ್ ಹಾಕ್ಕೊಂಡು ಹೋಗಿದ್ದೆ ಗೈಸ್. ಇನ್ನೊಂದೇನು ಅಂತಂದರೆ, ನಾನು ಗಣಪತಿ ಹತ್ರ ಇನ್ನೂ ಯಾರೂ ಬಂದಿರಲಿಲ್ಲ, ಮುಂದೆ ಕುತ್ಕೊಂಡು ನಾನು ಬೇಡ್ಕೋತಾ ಇದ್ದೆ. ನಾನು ಗಣಪತಿ ಹತ್ರ ಆಲ್ಮೋಸ್ಟ್ ನಾನು ಏನೂ ಕೇಳ್ಕೊಂಡಿಲ್ಲ ಇಲ್ಲಿವರೆಗೂ. ನಾನು ಅದನ್ನೇ ಕೇಳ್ಕೊತಿದ್ದೆ, ನಿನ್ನ ಹತ್ರ ಯಾವತ್ತೂ ನಾನೇನು ಕೇಳ್ಕೊತಿಲ್ಲ, ಇದನ್ನು ಕೇಳ್ಕೊತಾ ಇದ್ದೀನಿ, ನೆರವೇರ್ಸಪ್ಪ ಅಂದ್ಕೊಂಡು ಕೇಳ್ಕೊತಾ ಇದ್ದೆ. ವೀಡಿಯೋನ ಅಬ್ಸರ್ವ್ ಮಾಡಿದವ್ರಿಗೆ ಗೊತ್ತಾಗುತ್ತೆ, ಕಾಕಡ ಹೂವು ಹೂವು ಅಲ್ವಮ್ಮ ಮೇಲೆ ಹಾಕಿದ್ದು, ಕಾಕಡ ಹೂದ ಮೇಲೆ ಇದು ದಾಸವಾಳ ಹೂವಿಟ್ಟಿದ್ರು. ನಾನು ಬೇಡ್ಕೊತಾ ಇದ್ದೆ, ನಾನು ಅಂದ್ಕೊಂಡೆ ಅದು ನೆರವೇರುತ್ತೆ ಅಂತಂದರೆ ಮೇಲೆ ಇರೋ ಹೂವನ್ನೇ ಬೀಳಲಿ ಕಣಪ್ಪ ಅಂತ ಕೇಳ್ಕೊತಾ ಇದ್ದೆ. ಅಲ್ಲಿದ್ದಿದ್ದ ಹೂವನ್ನೇ ಬಲ್ದ ಕಡೆಗೆ ಬಿದ್ದೋಯ್ತು. ನನಗಂತೂ ನಿಜವಾಗ್ಲೂ ತುಂಬ ಖುಷಿಯಾಗೋಯ್ತು. ಯಾಕಂದರೆ ನಾನು ಯಾವತ್ತೂ ನಾನು ಗಣಪತಿ ಹತ್ರ ನಾನು ಇದುವರೆಗೂ ನನಗೆ ಇದು ಆಗಬೇಕು ಕಣಪ್ಪ, ಇದು ಬೇಕು ಕಣಪ್ಪ ಅಂತ ನಾನು ಯಾವತ್ತೂ ಕೇಳ್ಕೊಂಡಿಲ್ಲ. ನಾನು ತುಂಬ ಕೇಳ್ಕೊಂಡಿರೋದು ಮಾದಪ್ಪನ ಹತ್ರ ಮತ್ತು ಸಿದ್ದಪ್ಪಾಜಿ ಹತ್ರನೇ ಜಾಸ್ತಿ. ನಾನು ಯಾವತ್ತೂ ಎಕ್ಸ್ಪೆಕ್ಟ್ ಮಾಡಿಲ್ಲ ಗಣಪತಿ ಹತ್ರ ಏನೂ ಕೂಡ ಇಲ್ಲಿವರೆಗೂ ನನ್ನ ಲೈಫಲ್ಲಿ. ಅದಕ್ಕೆ ನಾನು ಅದನ್ನೇ ಕೇಳ್ಕೊತಾ ಇದ್ದೆ, ಇಲ್ಲಿವರೆಗೂ ನಾನು ಏನೂ ಕೇಳಿಲ್ಲ ಕಣಪ್ಪ, ನೆರವೇರಿಸು ಅಂತ. ಟಕ್ಕಂತ ಇದು ಹೂವು ಬೀಳ್ತು, ಅದು ಬಲ್ದ ಕಡೆಗೇ ಬೀಳ್ತು. ನೋಡೋಣ ನೆರವೇರುತ್ತಾ ಏನು ಅಂತ. ಅಂದರೆ ನಾನು ಬೇಡ್ಕೊಂಡಿದ್ದಕ್ಕೆ ಬಿ ಬಲ್ದ ಕಡೆಗೆ ವರ ಕೊಡ್ತು ಅಂದ್ಬಿಟ್ಟು ಇದನ್ನು ನನಗೆ ಕೊಟ್ಟರು. ಅದನ್ನು ನಿಮ್ಮ ಹತ್ರ ಶೇರ್ ಮಾಡ್ಕೋಬೇಕು ಅನ್ಕೋತಿದ್ದೆ ನಾನು. ವೀಡಿಯೋ ಮಾಡ್ಕೋಬೇಕಾಗಿತ್ತು, ನಾನು ವೀಡಿಯೋ ಮಾಡ್ಕೊಳ್ಳಿಲ್ಲ, ಯಾಕಂದರೆ ಪ್ರಾರ್ಥನೆ ಮಾಡ್ಕೊಂಡು ಕೂತಿದ್ನಲ್ವ, ಸೊ ಹಾಗಾಗಿ ನಾನು ಫೋನ್ ಏನೂ ಮುಟ್ಟಲಿಲ್ಲ. ಇಲ್ಲಾಂದರೆ ವೀಡಿಯೋ ಮಾಡ್ಕೊಂಡಿದ್ರೆ ನೀವು ನೋಡ್ಬೋದಿತ್ತು.
ಒಂಥರ ಸಿಕ್ಕಾಪಟ್ಟೆ ಖುಷಿ ಆಯಿತು ನನಗೆ. ಫಸ್ಟ್ ಟೈಮ್ ಎಕ್ಸ್ಪೆಕ್ಟ್ ಮಾಡಿದೆ, ಆದರೂ ಒಂಥರ ವರ ಸಿಕ್ತಲ್ಲಪ್ಪ ಅಂತ. ಅಂದರೆ ಅದು ನೆರವೇರುತ್ತೋ ನೆರವೇರಲ್ವೋ ಅದು ಸೆಕೆಂಡ್ರಿ, ಬಟ್ ಆದರೂ ಏನೋ ಒಂಥರ ಖುಷಿ ಅಲ್ವಾ ದೇವ್ರ ಕಡೆಯಿಂದ ವರ ಸಿಕ್ಕಿದ್ರೆ. ಅದು ಫಸ್ಟ್ ಟೈಮ್ ಎಕ್ಸ್ಪೆಕ್ಟ್ ಮಾಡ್ತಾ ಇರೋದು ನಾನು, ಅದಕ್ಕೆ ತುಂಬ ಖುಷಿ ಆಯಿತು. ಸೊ ಇನ್ನೂ ಸಂಜು ಬಂದಿಲ್ಲ, ನಮ್ಮಮ್ಮ ವಡೆ ಮಾಡ್ತಾಯಿದ್ದಾರೆ. ವಡೆ ತಿನ್ಕೊಂಡು ಹೊರಡೋದೇನೆ. ಸಂಜು ಎಷ್ಟೊತ್ತಿಗೆ ಬರ್ತಾರೆ ಏನು ಅಂತ ಬಂದರೆ ತೋರಿಸ್ತೀನಿ ಎಷ್ಟೊತ್ತಿಗೆ ಬರ್ತಾರೆ ಅಂತ. ಓಕೆ ಗಾಯ್ಸ್, ಸಂಜು ಬಂದಮೇಲೆ ಸಿಗ್ತೀನಿ ನಾನು.